ಹ್ಞೂ
ಇದಕ್ಕೆ ನಾವು ದಿನ ಪೂಜೆ ಮಾಡಬೇಕು ಈ ಟೇಬಲ್ಗೆ.
ಯಾಕೆ?
ಸರ್, ಯಾರಾದರೂ ಇದಕ್ಕೆ ನಾನೊಂದು ಐದರಿಂದ ಹತ್ತು ಲಕ್ಷ ಟೇಬಲ್ ಅಂತಂದ್ರೆ ನಂಬ್ತಾರೆ ಸರ್ ಇದಕ್ಕೆ? ಸೊ ಯಾವುದೇ ವಿಷಯ ಆಗಲಿ, ಒಂದು ರೀತಿಯಲ್ಲಿ ಆಡಿಯನ್ಸಿಗೆ ಹೆಲ್ಪ್ ಆಗೋ ಥರ ನಾವು ಕಾಂಟೆಂಟ್ ಕ್ರಿಯೇಟ್ ಮಾಡಿದ್ರೆ ಖಂಡಿತ ಅದನ್ನು ನೋಡ್ತಾರೆ.
ಹ್ಞೂ
ಸುಮಾರು ಜನ ಅನ್ಕೋತಾರೆ ಯೂಟ್ಯೂಬಲ್ಲಿ ವ್ಯೂಸ್ ಬರಬೇಕು ಅಂತ ನಾವು ಕಾಂಪ್ಲಿಕಾ ಕಾಂಪ್ಲಿಕೇಟೆಡ್ ಮಾಡಬೇಕು ಅಂತ ಅಂದ್ಬಿಟ್ಟು. ನಾವು ಎಷ್ಟು ಸಿಂಪಲ್ ಆಗಿರೋದು ಮಾಡ್ತೀವೋ ಅಷ್ಟು ಒಳ್ಳೆ ವ್ಯೂಸ್ ಬರುತ್ತೆ ಸರ್. ಎಷ್ಟೋ ಜನ ನನಗೊಂದು ಮಾತು ಕೇಳ್ತಾರೆ, ಸರ್ ಈಗ ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ಯಾವ ಟಾಪಿಕ್ ತುಂಬ ಟ್ರೆಂಡಿಂಗ್ ಇದೆ?
ಹ್ಞೂ
ಅದು ಇಂಪಾರ್ಟೆಂಟ್ ಅಲ್ಲ, ನಿಮ್ಮ ಪ್ಯಾಷನ್ ಯಾವುದ್ರಲ್ಲಿದೆ, ನೀವು ಯಾವುದ್ರ ಮೇಲೆ ತುಂಬ ಚೆನ್ನಾಗಿ ಮಾತಾಡ್ಬೋದು, ಅದ್ರ ಮೇಲೆ ನೀವು ಮಾಡಬೇಕು.
ಹ್ಞೂ ಹ್ಞೂ ಇವತ್ತು ಹೆಣ್ಮಕ್ಳು ಕಂಟೆಂಟಿಗೆ, ಯಾಕಂದರೆ ಬ ಒಂದಷ್ಟು ಕ್ವಶನ್ಸ್ ಸೊಸೈಟಿ ಬಗ್ಗೆ.
ಹ್ಞೂ ಹ್ಞೂ
ಕೆಲವರು ಯಾವುದೋ ಸಾಂಗ್ಗಳು ತಗೊಂಡು ರೀಲ್ಸು ಶಾರ್ಟ್ಸು ಈ ಸೆಗ್ಮೆಂಟೆಲ್ಲ ಇನ್ ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ಸ್ ಈ ಸೆಗ್ಮೆಂಟ್ ಹೋಗ್ಬಿಟ್ಟಿದೆ.
ಹ್ಞೂ ಎಷ್ಟೋ ಜನ ಏನು ಅಂತಂದರೆ ವ್ಯೂಸ್ಗೋಸ್ಕರ ಏನು ಬೇಕಾದ್ರೂ ಮಾಡೋಕೆ ರೆಡಿ ಇದ್ದಾರೆ.
ಹ್ಞೂ
ಇನ್ಸ್ಟಾಗ್ರಾಮಲ್ಲಿ ಹಾಗೆ ಆಗ್ತಿರೋದು. ಕೆಲವು ಸಲ ಬಂದು ಕೇಳ್ತಾರೆ ನನಗೆ, ಸರ್ ನಮ್ಗೆ ಇಷ್ಟು ಜನ ಫಾಲೋವರ್ಸ್ ಇದ್ದಾರೆ, ನಂಗೆ ದುಡ್ಡು ಬರ್ತಿಲ್ಲ.
ಹ್ಞೂ
ಅವ್ರ ಕಾಂಟೆಂಟ್ ನೋಡಿದ್ರೆ ಕ್ವಾಲಿಟಿ ಎಜುಕೇಷನಲ್ ಕಾಂಟೆಂಟ್ಸ್ ಅಲ್ಲ, ಅಥವಾ ಕ್ವಾಲಿಟಿ ಎಂಟರ್ಟೈನ್ಮೆಂಟ್ ಕಾಂಟೆಂಟು ಅಲ್ಲ.
ಹ್ಞೂ <laughs> ಹಾಂ
ಬನ್ನಿ ಸರ್. ಹಾಗೆ ಸರ್ ಇನ್ನೊಂದು, ನಾವು ಮನೆ ಏನು ಕಟ್ಟೋದಲ್ಲ ಸರ್, ನಮ್ಮ ಮನೆ ಕಟ್ಟಕ್ಕೆ ಬಂದವರು ಎಲ್ಲ ಹೆಚ್ಚು ಕಡಿಮೆ ಅವರು ಯೂಟ್ಯೂಬರ್ ಸರ್.
ಹಾಂ
ಈಗ ಹಾಂ, ಈಗ ಕಾರ್ಪೆಂಟ್ರ್ ಆಯಿತು, ಅದಾದಮೇಲೆ ಈ ಗ್ರಿಲ್ ವರ್ಕ್ ಮಾಡಿಸ್ತಾ ಇದ್ದೆ.
ಹೌದು, ಅದೇ ಹೇಳಿರಲ್ಲ ಈಗ. ಹಾಂ, ಕಾರ್ಪೆಂಟ್ರು. ಹಾಂ
ಗ್ರಿಲ್ ವರ್ಕ್ ಮಾಡಿಸ್ತಿರ್ಬೇಕಾದ್ರೆ ಅವರು ಒಳ್ಳೆ ಕೆಲಸಗಾರರು ಸರ್. ನಮ್ಮ ಮನೆಗೆ ಬಂದವರೆಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದ್ರು.
ಹಾಂ ಹಾಂ
ನನಗೇನು ಅಂತಂದರೆ ಅವ್ರು ಚೆನ್ನಾಗಿರೋರು ಚೆನ್ನಾಗಿ ಮಾಡ್ತಿದ್ದಾರೆ ಅಂತಂದ್ರೆ ಅವ್ರಿಗೆ ಇನ್ನೂ ಬರ್ಬೇಕು ಸರ್. ಅವ್ರಿಗೆ ಅವ್ರಿಗೆ ನೀವು ವೀಡಿಯೋಸ್ ಮಾಡಾಕಿ ಅಂತಂದೆ.
ಹ್ಞೂ ಹ್ಞೂ
ಅವರು ಪಾಪ ವೀಡಿಯೋಸ್ ಮಾಡೋಕ್ಕೆ ಹಾಕಕ್ಕೆ ಶುರು ಮಾಡಿದ್ರು.
ಹ್ಞೂ
ಅವ್ರಿಗೂ ವ್ಯೂಸ್ ಬರ್ತದೆ, ಕ್ಲೈಂಟ್ಸ್ ಬರ್ತಿದಾರಂತೆ.
ಹಾಂ
ಇನ್ನೂ ಡೈರೆಕ್ಟಾಗಿ ಯೂಟ್ಯೂಬಿಂದ ಅರ್ನಿಂಗ್ ಶುರುವಾಗಿಲ್ವೇನೋ, ಬಟ್ ಬರ್ತಿದ್ದಾರೆ ಕ್ಲೈಂಟ್ಸ್ ಇದೆಲ್ಲ.
ಕ್ಲೈಂಟ್ಸ್ ಬರ್ತಿದ್ದಾರೆ. ಹಾಂ
ನೋಡಿ ಇದ್ರದ್ದು ವೀಡಿಯೋಸ್ ಹಾಕಿದ್ದೀವಿ.
ಹಾಂ
ಓಕೆ, ಈ ಟೆರೆಸ್ ಗಾರ್ಡನಿಂಗ್ ಮಾಡ್ತೀವಿ, ಇಲ್ಲಿ ಸ್ಟ್ರಾಬೆರಿ ಗಿಡಗಳಿದ್ದಾವೆ.
ಸ್ಟ್ರಾಬೆರಿ ಗಿಡಗಳಿದೆ. ಹಾಂ
ಬೆಳಗ್ಗೆ ಮಗಳು ಬರ್ತಾಳೆ, ಹುಡ್ಕಾಡ್ತಾಳೆ, ಸಿಕ್ಕರೆ ತಿಂತಾಳೆ, ಇಲ್ಲ ಅಂತಂದ್ರೆ ಮತ್ತೆ ಆ ಕಡೆ ಹೋಗ್ತಿರ್ತಾಳೆ.
ಹಾಂ ಓಕೆ. ಹಾಂ
ಈಗ ಎಷ್ಟೋ ಜನಕ್ಕೆ ಇದ್ರ ಮೇಲೆ ಆಸಕ್ತಿ ಜಾಸ್ತಿ ಇರುತ್ತೆ, ಟೆರೆಸ್ ಗಾರ್ಡನಿಂಗ್ ಮೇಲೆ.
ಹಾಂ ಹಾಂ
ಈ ಗಿಡ ಹೆಂಗೆ ಬೆಳೆಸೋದು, ಹೆಂಗೆ ನರ್ಚರ್ ಮಾಡೋದಂತ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ.
ಹ್ಞೂ
ಇಂಥದ್ರ ಮೇಲೂ ವೀಡಿಯೋಸ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ ಈ ಪೂರ್ತಿ ಸೆಟಪ್ ಇದೆಯಲ್ಲ ಸರ್, ಇದ್ರ ಮೇಲೂ ವೀಡಿಯೋಸ್ ಮಾಡಿ ಹಾಕಿದೆ, ಅದರಿಂದನೂ ದುಡ್ಡು ಬರುತ್ತೆ.
ಓಕೆ ಓಕೆ.
ದುಡ್ಡು ಹಾಂ, ಅದು ಇಂಗ್ಲೀಷಲ್ಲೇ ಇದೆ.
ಲ್ಯಾಂಗ್ವೇಜ್ ಮತ್ತು ಅಗೇನ್ ಇಂಗ್ಲೀಷ್ ಇಂಗ್ಲೀಷಲ್ಲಿ ಇರುತ್ತೆ.
ಏನು ಅಂತಂದರೆ ಇದೇ ಟಾಪಿಕ್ ಮೇಲೆ ಮಾಡಬೇಕು ಅಂತಿಲ್ಲ. ಎಷ್ಟೋ ಜನ ನನಗೊಂದು ಮಾತು ಕೇಳ್ತಾರೆ, ಸರ್ ಈಗ ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ಯಾವ ಟಾಪಿಕ್ ತುಂಬ ಟ್ರೆಂಡಿಂಗ್ ಇದೆ?
ಹ್ಞೂ ಹ್ಞೂ
ಅದನ್ನ ಇಂಪಾರ್ಟೆಂಟ್ ಅಲ್ಲ, ನಿಮ್ಮ ಪ್ಯಾಷನ್ ಯಾವುದ್ರಲ್ಲಿದೆ, ನಿಮಗೇನು ಖುಷಿ ಕೊಡುತ್ತೆ, ನೀವು ಯಾವುದ್ರ ಮೇಲೆ ತುಂಬ ಚೆನ್ನಾಗಿ ಮಾತಾಡ್ಬೋದು, ಅದ್ರ ಮೇಲೆ ನೀವು ಮಾಡಬೇಕು.
ಹ್ಞೂ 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 ಈ ಟೈಪ್ ನನ್ನ ನನ್ನ ಭಾಷೆಯಲ್ಲಿ ಹೇಳೋಕ್ಕೆ ಭಾಳ ಇಷ್ಟಪಡ್ತೀನಿ. ಕೆ ಜಿ ಎಫ್ ಎಷ್ಟು ಮಾಡಿದ್ರು ಅಂತ ಇನ್ನೊಬ್ರು ಕೆ ಜಿ ಎಫ್ ಮಾಡಿದ್ರೆ ಆಗಲ್ಲ. ಅದನ್ನು ಕಾಂತಾರ ಟೈಪ್ ಅವ ಇನ್ನೊಂದು ವರ್ಷನ್ ಮಾಡಿದ್ರೆ ಸಕ್ಸಸ್ ಆಗುತ್ತೆ.
ಎಕ್ಸಾಕ್ಟ್ಲಿ.
ಸಕ್ಸಸ್ ವರ್ಷನ್ ಬೇರೆ ಇರಬೇಕು.
ಹ್ಞೂ ಹ್ಞೂ
Again make your own creation.
ಹಾಂ, ಅಷ್ಟೇ.
<laughs> Trend ಯಾವುದೋ ಇರೋ ಟ್ರೆಂಡ್ ಮಾಡೋಕ್ಕಾಗಲ್ಲ, ನಾವು ಮಾಡಿದ್ನ ಟ್ರೆಂಡ್ ಆಗತ್ತಾ ನೋಡ್ಕೋಬೇಕಷ್ಟೇ.
ನಿಮ್ಮ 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 ಹಾಂ ಅಷ್ಟೇ, ಹೌದು, ಹಾಗೆ ಮಾಡಬೇಕು.
ಅದೇ ಅಲ್ಲ ಈ ಟೇಬಲ್.
ಓ ಸರ್, ಇದು ಇದೊಂಥರ ಅದ್ಭುತವಾದ ಟೇಬಲ್ ಸರ್.
ಹಾಂ,
ಇದು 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 ಅದ್ಭುತವಾದ ಟೇಬಲ್ ಅಲ್ಲ ಸರ್ ಇದು.
ಅದ್ಭುತವಾದ ಟೇಬಲ್.
ಈ ಟೇಬಲ್ ನಮಗೆ ಆ್ಯಕ್ಚುಲಿ ಹೆಂಗೆ ನೋಡಿದ್ರೆ ಇದಕ್ಕೆ ನಾವು ದಿನ ಪೂಜೆ ಮಾಡಬೇಕು ಈ ಟೇಬಲ್ಗೆ.
ಹಾಂ ಹ್ಞೂ ಯಾಕೆ?
ಸರಿ, ಈ ಟೇಬಲ್ ಒಂದು ವಿಡಿಯೋ ಮಾಡಿ ಹಾಕಿದ್ವಿ. ಇನ್ ಇದೇ ಥರದ ಒಂದು ಟೇಬಲ್ ಕೆಳಗಡೆ ಒಂದು ಮನೇಲಿದೆ, ಯಾಕೆ ಇದೊಂದು ವಿಡಿಯೋ ಮಾಡಿ ಹಾಕಿದ್ದೀನಿ.
ಹಾಂ ಹಾಂ
ಅದಕ್ಕೆ ಸುಮಾರು ಮಿಲಿಯನ್ಸ್ ಮೇಲೆ ವ್ಯೂಸ್ ಬಂದಿದೆ.
ಹ್ಞೂ
ಅದರಿಂದ ಒಂದು ತೊಂಬತ್ತು ಸಾವಿರದಿಂದ ಒಂದು ಲಕ್ಷ ರೂಪಾಯಿ ಅರ್ನಿಂಗ್ ಇದೆ ಡೈರೆಕ್ಟಾಗಿ ಯೂಟ್ಯೂಬಿಂದ.
ಓಕೆ ಹಾಂ
ಇದಕ್ಕೆ ಖರ್ಚು ಮಾಡಿದ್ದು ಒಂದು ಎರಡು ಸಾವಿರ.
ಎರಡು ಸಾವಿರ.
ಹಾಂ, ಈ ಇದೇ ಥರ ಟೇಬಲ್ ಕೆಳಗಡೆನೂ ಇದೆ, ಎರಡು ಸಾವಿರ ಖರ್ಚು ಮಾಡಿದ್ದೀವಿ.
ಓಕೆ. ಹಾಂ
ಅಲ್ಲಿ ಕೆಳಗಡೆ ಕಾಣಿಸ್ತಿದೆಯಲ್ಲ, ಇದು ಬ್ರ್ಯಾಕೆಟ್ಸ್ ಅಂತಾರೆ.
ಹ್ಞೂ
ಈ ಬ್ರ್ಯಾಕೆಟ್ಸ್ ಅದೊಂದು ಎಂಟುನೂರು ರೂಪಾಯಿ ಎಲ್ಲ ಸೇರಿ ಒಂದು ಎರಡು ಎರಡೂವರೆ ಸಾವಿರದಲ್ಲಿ ಆಗಿರುತ್ತೆ ಇದು.
ಹಾಂ
ವಿಡಿಯೋ ಮಾಡಿ ಹಾಕಿದೆ, ಸುಮಾರು ಮಿಲಿಯನ್ ಗಟ್ಟಲೆ ವ್ಯೂಸ್ ಇದೆ, ಅರ್ನಿಂಗ್ ಹೆಚ್ಚು ಕಡಿಮೆ ಒಂದು ಲಕ್ಷ.
ಹಾಂ
ಆ ಬ್ರ್ಯಾಕೆಟ್ ಲಿಂಕು ಅಮೆಝಾನ್ ಕೊಟ್ಟಿದ್ದೀನಿ, ಅಲ್ಲಿಂದ ಅಫಿಲಿಯೇಟ್ ಇನ್ಕಮ್ ಬರುತ್ತೆ.
ಓಕೆ ಓಕೆ
ಈಗ ಇನ್ಸ್ಟಾಗ್ರಾಮಲ್ಲಿ ನೀವು ಏನಾರ ಈ ಇಂಟೀರಿಯರ್ಸ್ ಅಲ್ಲಿ ಇದ್ದರೆ ನೀವು ವಿಡಿಯೋ ಮಾಡಿ ದುಡ್ಡು ಹೆಂಗೆ ಹಾಕ್ಬೋದು ಮಾಡ್ಬೋದು ಅಂತಂದ್ಬಿಟ್ಟು ಇನ್ಸ್ಟಾಗ್ರಾಮ್ ಒಂದು ವಿಡಿಯೋ ಮಾಡಿದ್ದೀನಿ ಇದ್ರ ಬಗ್ಗೆನೇ.
ಹಾಂ ಓಕೆ, ಇದ್ರ ಬಗ್ಗೆನೇ. ಹಾಂ
ಹಾಂ, ಇದನ್ನೇ ತೋರಿಸ್ಬಿಟ್ಟು ಒಂದು ವಿಡಿಯೋ ಮಾಡಿದ್ದೀನಿ ಸರ್.
ಓಕೆ.
ಸರ್ ಸುಮಾರು ಕೋಟಿ ಜನ ನೋಡಿದ್ರು ಸರ್ ಅದನ್ನು.
ಓಹೋ ಹೋ ಹೋ ಓಕೆ. ಹ್ಞೂ
ಟೆನ್ ಮಿಲಿಯನ್ಗಿಂತ ಜಾಸ್ತಿ ವ್ಯೂಸ್ ಇದೆ.
ಹ್ಞೂ
ಅದು ಒಂದೇ ರೀಲಿಂದ ಸುಮಾರು ಏನಿಲ್ಲ ಅಂತಂದ್ರೂ ಒಂದು ಲಕ್ಷ ಫಾಲೋವರ್ಸ್ ಬೇರೆ ಬಂದಿದ್ದಾರೆ ಒಂದೇ ರೀಲಿಂದ.
ಒಂದು ಲಕ್ಷ ಫಾಲೋವರ್ಸ್. ಹಾಂ ಹ್ಞೂ
ಹಾಂ, ಒಂದೇ ರೀಲಿಂದ. ಅದರಿಂದ ಎಷ್ಟೋ ಜನ ನನ್ನ ಮಾಸ್ ಕ್ಲಾಸ್ ಬೇರೆ ಬಂದಿದ್ದಾರೆ.
ವಾವ್. ಹಾಂ ಹಾಂ
ಈಗ ನೋಡಿ, ಯೂಟ್ಯೂಬಿಂದ ದುಡ್ಡು ಬಂತು, ಅಫಿಲಿಯೇಟಿಂದ ದುಡ್ಡು ಬಂತು, ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ ಏರಿದ್ರು, ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಏರಿದ್ರು, ಸುಮಾರು ಜನ ನಮ್ಮ ಕೋರ್ಸಿಗೆ ಬಂದರು, ಅದರಿಂದ ನನಗೆ ದುಡ್ಡು ಬಂತು, ಅವ್ರು ಕಲ್ತರು, ಅವ್ರಿಗೂ ದುಡ್ಡು ಬಂತು.
ಹೌದು ಬಂತು. ಹೌದು. ಹೌದು. ಓಕೆ. ಹೌದು. ಹ್ಞೂ ದುಡ್ಡು ಬಂತು. ಸೊ ಎಲ್ಲದರಲ್ಲೂ ದುಡ್ಡಿದೆ, ನಾವು ನೋಡ್ಬೇಕಷ್ಟೇ.
ಇದು ಈ ಟೇಬಲ್ ಎಲ್ಲದ್ರಲ್ಲೂ ದುಡ್ಡಿದೆ, ನಾವು ನೋಡ್ಬೇಕಷ್ಟೇ ಸರ್. ಯಾರಾದರೂ ಇದಕ್ಕೆ ನಾನೊಂದು ಐದರಿಂದ ಹತ್ತು ಲಕ್ಷ ಟೇಬಲ್ ಅಂತಂದ್ರೆ ನಂಬ್ತಾರ ಸರ್ ಇದಕ್ಕೆ?
ಏ ಆನ್ಲೈನಲ್ಲಿ ಎಷ್ಟು ಬೈ ಮಾಡಿದ್ದು?
ಸರ್ ಇದು ಮಾಡಿಸಿ ಇದು ಮಾಡಿಸಿದ್ದಿಲ್ಲಿ ಅದು ಎಂಟು ಇದು ಎಂಟುನೂರು ಇದೆ, ಬರೀ ಕೆಳಗಡೆ ಇದೆಯಲ್ಲ ಇದೊಂದೇ.
ಹಾಂ ಕೆಳಗಡೆ ಇರೋದು.
ಹಾಂ, ಇದು ಅಮೆಝಾನ್ ಅದು ಎಂಟುನೂರು ರೂಪಾಯಿ.
ಹಾಂ ಹಾಂ
ಈ ಮೇಲ್ಗಡೆ ಪ್ಲೇಟ್ ಅದು ಕಾರ್ಪೆಂಟರ್ ಕೈಲಿ ಮಾಡಿಸಿದ್ದು.
ಕಾರ್ಪೆಂಟ್ ಹತ್ರ ಮಾಡಿಸಿದ್ದು. ಹಾಗಾಗಿ ಒಂದು ಒಂದು ರೂಪಾಯಿ ಪೇಪರ್ ಪ್ಲೇನ್ ಮಾಡಿ ನಾಲ್ಕು ಲ ಮೂರು ಸಾವಿರ ಮೂರು ಲಕ್ಷ ನಾಲ್ಕು ಸಾವಿರ ಡಾಲರು.
ಹಾಂ ಹಾಂ ಹ್ಞೂ
ಇನ್ನೂರೈವತ್ತು ರೂಪಾಯಿ ಕಾರಲ್ಲಿ ಅಲ್ಲಿ ಹೆಚ್ಚು ಕಮ್ಮಿ ಹದಿನೈದು ಹದಿನೆಂಟು ಲಕ್ಷ, ಹೆಚ್ಚು ಕಮ್ಮಿ ಎರಡೂವರೆ ಸಾವಿರದ ಇನ್ನೊಂದು ಕಾರಲ್ಲಿ ನಲವತ್ತೆಂಟು ಲಕ್ಷ. ದತ್ತ ಬೆನ್ನೂರು ಆ ಕಡೆ ಅವರೇ ನಮ್ಮ ಉಲ್ಲಾಸ್ಕೋಂಗೆ ಇದು ಮಾಡೋಕ್ಕೆ ಹೇಳ್ತೀನಿ.
<laughs> ಹಾಂ ಹಾಂ
ಆ ಪ್ರತಿಭೆ ನಾನು ಆಗ್ಲೇ ಹೇಳಿಲ್ಲ, ವಿಜಯಪುರದ ಇಂಡಿನ ಆ ಒಂದು ಸಣ್ಣ ಹಳ್ಳಿನಲ್ಲಿ ಲೆಕ್ಕಾಚಾರ.
ಹಾಂ
ಈ ಇನ್ನೊಂದು ವರ್ಷ ಈಗ ನಾನು ಶ್ರೀರಾಮ್ ಸರ್ದು ಹೇಳ್ತಾ ಇದ್ದೀನಿ, ಈ ಹೆಂಗೆಲ್ಲ ಮಾಡ್ಬೋದು ನಾವು ನೋಡ್ಬೇಕಷ್ಟೆ.
ಹ್ಞೂ ಹಾಂ ಹಾಂ
ದುಡ್ಡಿದೆ, ನೋಡಬೇಕು. ನೋಡೋ ಕಣ್ಗಳು ಕರೆಕ್ಟಾಗಿದೆ ಅಂತಂದರೆ ಹೆಂಗೆ ಬೇಕಾದ್ರೂ ಹುಡುಕ್ಬೋದು.
ಹ್ಞೂ
ಹಾಗಾಗಿ ಎಲ್ಲ ಕಂಟೆಂಟ್ ನಿಮ್ಗೆ ಶಾಕಿಂಗ್ ಅನಿಸುತ್ತೆ, ಪ್ರಶ್ನೆಗಳು ಭಾಳ ಕಾಡ್ತಿರುತ್ತೆ ನಿಮಗೆ. ಕೆಲವರು ಒಪ್ಕೊಳ್ಳೋ ಮನಸ್ಥಿತಿ ಇರೋರು ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡ್ತೀರಿ, ಕೆಲವು ಸಹಜವಾಗಿ ಕೊಂಕು ಮತ್ತೊಂದು ರೀತಿಯ ಪ್ರಶ್ನೆಗಳು ಸಹಜವಾಗಿ ಬರ್ತಿರ್ತವೆ. ಹಾಗಾಗಿ ನೀವು ಹಾಗೇ ಪ್ರಶ್ನೆ ಮಾಡ್ತಿರ್ತೀರಿ. ಯಾರು ಪಾಸಿಟಿವ್ ಆಗಿ ಅನ್ಕೋತೀರಿ ಅಂತಂದರೆ ಸುಮ್ಮನೆ ಅನ್ಕೊಂಡು ಸುಮ್ಮನೆ ಆಗ್ಬಿಡಿ, ಕಲೀರಿ.
ಹ್ಞೂ
ಯಾಕೆ ಕಲೀರಿ ಅಂತ ಹೇಳ್ತೀನಿ ಅಂದರೆ, ಯಾವುದೋ ಎರಡು ಸಾವಿರ ಐದಲ್ಲಿ ಹತ್ತು ಲಕ್ಷ ದುಡಿಬೋದು ಅಂದರೆ ನಿಮ್ಮ ಸ್ವಂತಿಕೆಯಲ್ಲಿ ನಿಮ್ಮ ಆಲೋಚನೆಗಳನ್ನ, ಐಡಿಯಾಗಳನ್ನ ಬಳಸ್ಕೊಂಡು ಹಣ ಮಾಡ್ಬೋದು.
ಹ್ಞೂ
ಜಗತ್ತು ಬದಲಾಗಿದೆ, ನೋಡೋರು ಸುಮ್ಮನೆ ನೋಡ್ತಾ ಹೋದ್ರೆ ಆಗಲ್ಲ, ಕಲಿಯೋ ಕಡೆ ಗಮನ ಕೊಡಿ. ಹೇಗೇನು ನಾನು ಕ್ಲಾಸ್ ಬಗ್ಗೆ ರೆಫರ್ ಮಾಡ್ತೀನಿ, ಕಾರಣ ಇಷ್ಟೇ, ನಾನು ಕ್ಲಾಸ್ ಸೇರಬೇಕು ಅಂತ ಆಗಲೇ ಹೇಳ್ಬಿಟ್ಟಿದ್ದೀನಿ, ನನಗೂ ಅನಿಸ್ಬಿಟ್ಟಿದೆ. ಹಾಗಾಗಿ ಇರೋದೊಂದು ಜೀವನ, ಮತ್ತೆ ಮತ್ತೇನು ಹುಟ್ಟು ಬರಲ್ಲ. ಈ ಜೀವನದಲ್ಲಿ ನಾವು ಅಂದ್ಕೊಂಡಂಗೆ ಬದುಕಬೇಕು ಅಂತಂದರೆ ಅವಕಾಶಗಳನ್ನ ಜಾಸ್ತಿ ಸೃಷ್ಟಿ ಮಾಡ್ಕೋಬೇಕು. ನಿಮ್ಮ ಜೀವನದಲ್ಲಿ ಗಳಿಸೋ ಅವಕಾಶವನ್ನು, ದುಡಿಯೋ ಅವಕಾಶವನ್ನು ಹೆಚ್ಚೆಚ್ಚು ಮಾಡ್ಕೋಬೇಕು ಅಂತಂದರೆ ಈ ಥರ ಹೆಚ್ಚೆಚ್ಚು ಐಡಿಯಾ ಇದೆಯಲ್ಲ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು. ಸೊ ಹಾಗಾಗಿ ಕ್ಲಾಸ್ಗೆ ಇದಾಗಬೇಕು.
Thank you
ಎಸ್ ಸರ್, ಇಲ್ಲಿ ಇನ್ನೇನಿದೆ ಸರ್ ಇಲ್ಲಿ ಟೆರೆಸಲ್ಲಿ ಹೇಳುವಂಥದ್ದು?
thank you thank you sir. ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ ಸರ್, ಆಡಿಯನ್ಸ್ ಅನ್ಕೊಂಡಿರ್ತಾರೆ ಯಾಕೆ ಇದಕ್ಕೆ ಮಿಲಿಯನ್ ಗಟ್ಟಲೆ ವ್ಯೂಸ್ ಬಂದಿರುತ್ತೆ ಅಂತ ದೊಡ್ಡ.
ಹಾಂ ಪ್ಲೀಸ್. ಹಾಂ
ಅದರಲ್ಲಿ ಒಂದೇ ಸರ್ ನಾನು ಎಕ್ಸ್ಪ್ಲೇನ್ ಮಾಡಿರೋದು, ನಿಮ್ಮ ಮನೇಲಿ ಜಾಗ ಇಲ್ವಾ?
ಹ್ಞೂ ಹ್ಞೂ
ಜಾಗ ಇಲ್ಲ ಅಂದರೆ ಈ ಥರ ಫೋಲ್ಡಿಂಗ್ ಟೇಬಲ್ ಹಾಕಿ.
ಹ್ಞೂ ಹ್ಞೂ
ಜಾಗ ಇಲ್ಲ ನಿಮ್ಮ ಹತ್ರ, ಕಡಿಮೆ ಜಾಗದಲ್ಲಿ ನಿಮಗೆ ಸ್ಟಡಿ ಟೇಬಲ್ ಆಯಿತು ಸರ್.
ಹೌದು.
ಇದು ವ್ಯಾಲ್ಯೂ ಅಡಿಷನ್.
ಹ್ಞೂ ಜಾಗ.
ಯಾರ ಹತ್ರ ಮನೇಲಿ ಜಾಗ ಇಲ್ಲ ಅವ್ರು ಆಬ್ವಿಯಸ್ಲಿ ನೋಡ್ತಿರ್ತಾರೆ ಈ ಥರ ಯಾವ್ದಾದ್ರು ಒಂದು ಸೆಟಪ್ಗೆ, ಅವ್ರ ಮಕ್ಕಳಿಗೆ ಸ್ಟಡಿಗಾಗಿರ್ಬೋದು ಅಥವಾ ಅವ್ರ ಕಾಫಿ ಟೇಬಲ್ ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಒಂದು ಮಿಲಿಯನ್ ವ್ಯೂಸ್ ಬಂದಿದೆ ಅಂತಲ್ಲ, ಬಂದಿರೋದೇನಕ್ಕೆ ಅಂತಂದರೆ ಇದೊಂದು ವ್ಯಾಲ್ಯೂ ಅವ್ರಿಗೆ.
ಹ್ಞೂ
ಓ, ಈ ಥರ ಸಣ್ಣ ಜಾಗದಲ್ಲಿ ನಾವು ಈ ಥರ ಸೆಟಪ್ಪು ಕಡಿಮೆ ದುಡ್ಡಿಗೆ ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು ಅಂತ.
ಸೊ ಯಾವುದೇ ವಿಷಯ ಆಗಲಿ
ಹ್ಞೂ
ಒಂದು ರೀತಿಯಲ್ಲಿ ಆಡಿಯನ್ಸ್ಗೆ ಹೆಲ್ಪ್ ಆಗೋ ಥರ ನಾವು ಕಾಂಟೆಂಟ್ ಕ್ರಿಯೇಟ್ ಮಾಡಿದ್ರೆ ಖಂಡಿತ ಅದನ್ನು ನೋಡ್ತಾರೆ.
ಈ ಟೇಬಲ್ ಮಾಡ್ಸೋದು ಹೇಗೆ ಅಂದರೆ, ನಾಲ್ಕು ಕಾಲಿನ ಟೇಬಲ್ ಮಾಡೋದು ಅವ್ರಿಗೆ ಏನೂ ಕುತೂಹಲ ಇರಲಿಲ್ಲ ಜನಕ್ಕೆ.
ಇರಲಿಲ್ಲ,
ನಾಲ್ಕು ಕಾಲಿನ ಟೇಬಲ್ ಮಾಡೋದ್ರ ಬಗ್ಗೆ ಕುತೂಹಲ ಇಲ್ಲ.
ಇಲ್ಲ,
ಕಾಲೇ ಇಲ್ದೇನೆ ಜಾಗ ಕಡಿಮೆ ಇರೋ ಕಡೆ ಹೆಂಗೆ ಬಳಸ್ಬೋದು ಅಂತ ಮಾಡಿದ್ಕೆ ಭಾಳ ಆಸೆ, ಕುತೂಹಲ ಆಯಿತು.
ಹೌದು ಹೌದು ಹೌದು, ಹ್ಞೂ
ಅಂದರೆ ರವಿ ಕಾಣೋದನ್ನ ಕವಿ ಕಂಡ ಅಂತ, ನೀವು ಯಾರೋ ಕಾಣದಿರೋದನ್ನ ಇವ್ರು ಕಂಡ್ರು, ಹಾಗಾಗಿ ಇವ್ರು ಕಂಡ್ರದನ್ನ ನಾವು ನಿಮ್ಗೆ ತೋರಿಸ್ತಾ ಇದೀವಿ.
ಹ್ಞೂ ಹಾಂ ಹಾಂ ಹಾಂ
ಇನ್ನೊಂದಷ್ಟು ಕಾಣದೇ ಇರೋ ಐಡಿಯಾಗಳು ನಿಮಗೆ ಬೇಕು ಅಂದರೆ ಅಗೇನ್ ಕ್ಲಾಸ್.
ಹಾಂ ಸೊ
ಎಸ್ ಸರ್, ಇಲ್ಲಿ ಇನ್ನೇನು ಸರ್ ವಿಶೇಷಗಳು?
ಹಾಗೆ ಸೊ ಸರ್ ಇಲ್ಲಿ ಮೇಲ್ಗಡೆ ಸೋಲಾರ್ ಹಾಕ್ಸಿವಿ.
ಹ್ಞೂ ಸೋಲಾರ್, ಓ ಪವರ್, ರೂಫ್ ಟಾಪ್ ಸೋಲಾರಾ?
ಓಕೆ, ಅದ್ರದ್ದು ವಿಡಿಯೋ ಮಾಡಿ ಯೂಟ್ಯೂಬ್ ಹಾಂ ಅದ್ರದ್ದು ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ ಹಾಕಿದ್ದೀನಿ.
ಹಾಂ ಹಾಂ.
ಇನ್ಫ್ಯಾಕ್ಟ್ ಈಗ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಸೋಲಾರ್ ವಾಟರ್ ಹೀಟರ್ ಅಂತ ಅಂದ್ಬಿಟ್ಟು.
ಸೊ ಪವರ್ ಎಲ್ಲ ನಿಮಗೆ ಮನೆಗೆ ಕಂಪ್ಲೀಟ್ ಇದಾಗುತ್ತಾ ಇಲ್ಲ ಶಾರ್ಟೇಜ್?
ಇಲ್ಲ ಇಲ್ಲ, ಬ್ಯಾಕಪ್ ಎಲ್ಲ ಇದೆಯಲ್ಲ, ಈ ಬಿಲ್ಡಿಂಗ್ ಬ್ಯಾಕಪ್ ಬಂದ್ಬಿಟ್ಟು solar backup. Okay, solar water heater ಇದೆ, ಅದರದ್ದು ವಿಡಿಯೋಸ್ ಮಾಡಿ ಹಾಕಿದ್ದೀವಿ.
Okay ಹಾಂ. ಹ್ಞೂ ಹ್ಞೂ
ಏನಕ್ಕೆ ಇದನ್ನೆಲ್ಲ ಹೇಳ್ತಿದ್ದೀನಿ ಅಂತಂದರೆ, ಸುಮಾರು ಜನ ನನಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ ಅಂತಾರೆ.
ಹ್ಞೂ
ನಿಮ್ಮ ಲೈಫಲ್ಲಿ ಏನು ನಡೀತಿದೆ ಅಂತ ನೀವು ಅಬ್ಸರ್ವ್ ಮಾಡಿ, ಅದ್ರ ಮೇಲೆ ನೀವು ವಿಡಿಯೋಸ್ ಮಾಡ್ಬೋದಾ?
ಹ್ಞೂ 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 ಹ್ಞೂ
ಎಷ್ಟೋ ಜನ ಭಾಳ ಹೆಲ್ತಿಂದ ಒದ್ದಾಡ್ತಿರ್ತಾರೆ ಸರ್, ಅವ್ರು ಒದ್ದಾಡ್ತಿರ್ತಾರೆ, ಅದರಿಂದ ಹೊರಗಡೆ ಬಂದಿರ್ತಾರೆ ಸರ್, ಅದು ಅವ್ರ ಗಿಫ್ಟ್ ಅದು.
ಹ್ಞೂ ಹ್ಞೂ ಹ್ಞೂ
ಅವ್ರು ಅದ್ರ ಮೇಲೇ ವಿಡಿಯೋಸ್ ಮಾಡ್ಬೋದು. ನನಗೆ ಇಂಥ ಪ್ರಾಬ್ಲಮ್ ಇತ್ತು, ನಾನು ಈ ಸ್ಟೆಪ್ಸ್ ಮಾಡಿದೆ, ನಾನು ಹೊರಗಡೆ ಬಂದೆ.
ಹ್ಞೂ
ಓಕೆ, ಸೊ ಅದು ಗೊತ್ತಾಗ್ಲಿಲ್ವಾ? ಒಂದು ಫಿಟ್ನೆಸ್ ಕಡೆ ಫೋಕಸ್ ಮಾಡಿ, ದಿನ ಯೋಗ ಮಾಡಿ, ಪ್ರಾಣಾಯಾಮ ಮಾಡಿ, ಅದ್ರ ಮೇಲೆ ವಿಡಿಯೋಸ್ ಮಾಡಾಕಿ, ನಿಮ್ಮ ಹೆಲ್ತು ಇಂಪ್ರೂವ್ ಆಗುತ್ತೆ, ಕಾಂಟೆಂಟು ರೆಡಿ ಆಗುತ್ತೆ. ಸೊ ಹಾಗೆ
ಎಸ್, ಈಗ ನಿಮ್ಮ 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 ಪ್ರಶ್ನೆಗಳು ನನಗೆ ಗೊತ್ತಿರೋಂಗೆ ಈ ವಿಡಿಯೋದಿಂದ ಏನು ಉತ್ತರ ಸಿಗಲ್ಲ, ಎಲ್ಲ ಅಸ್ಪಷ್ಟ ಆಗಿರುತ್ತೆ. ಯಾಕೆಂದರೆ ನಮಗಿರೋ ಸಮಯದಲ್ಲಿ ನಮ್ಮ ಪ್ರಶ್ನೆಗಳು ಭಾಳ ಹುಡ್ತಿರುತ್ತೆ, ಆ ಪ್ರಶ್ನೆಗಳನ್ನ ಕೇಳ್ತಿರ್ತೀನಿ. ಹಾಗಾಗಿ ನಿಮ್ಮ ಕ್ಲಿಯರಾಗಿ ಹಂಡ್ರೆಡ್ ಪರ್ಸೆಂಟ್ ಡೆಡಿಕೇಟೆಡ್ ಕಂಟೆಂಟ್ನ ಕಲಿಬೇಕು, ಅವಕಾಶಗಳನ್ನ ತಿಳ್ಕೋಬೇಕು ಅಂದರೆ ನೀವು ಇವ್ರನ್ನ ಕಂಪ್ಲೀಟಾಗಿ ಫಾಲೋ ಮಾಡಿ. ಕ್ಲಾಸ್ ಅವಕಾಶಗಳ ಇವರೇ ಬಾಗಿಲೆಲ್ಲ ತೆರೆದಿದ್ದಾರೆ. ಹಾಗಾಗಿ ನೀವು ಇದು ಮಾಡ್ಬೋದು. ನಾವೀಗ ಟೆರೆ ಬಂದ ತಕ್ಷಣ ಇಲ್ಲೇ ಇಂಟರ್ವ್ಯೂ ಶುರು ಮಾಡಿ ಟೆರೆಸಲ್ಲೇ ಗಾರ್ಡನ್ ಇವೆಲ್ಲ ನೋಡ್ಕೊಂಡು ಇದು ಮಾಡಿದ್ವಿ.
ಹಾಂ
ಹಾಗಾಗಿ ನಮಗೆ ಇವತ್ತಿಗೆ ನಮ್ಮ ಸಂದರ್ಶನಕ್ಕೆ ದತ್ತ ಅವ್ರು ಸಾಥ್ ಕೊಟ್ಟಿದ್ದಾರೆ. ದತ್ತ ಅವರು ಮತ್ತು ಶ್ರೀರಾಮ್ ಸರ್ಲ ಕೆಳಗಡೆ ಹೋಗ್ತೀವಿ.
ಹಾಂ
ಉಲ್ಲಾಸ್, ನೀನು ರಿಸ್ಕ್ ತಗೋಬೇಡ, ಬಾ ಇಲ್ಲಿ ಮುಗಿಸ್ಕೊಂಡೆ ಕೆಳಗಡೆ ಹೋಗೋಣ.
ಬನ್ನಿ ಸರ್, ಹಾಗೆ ನಿಮಗೆ ನಮ್ಮ ಮನೆ ತೋರಿಸ್ತೀನಿ.
ಹಾಂ ಸರ್, ಹಿಂದೆಗಡೆಯಿಂದ ಬರ ನೀನು. ಹ್ಞೂ ಸರ್ ಬನ್ನಿ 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 ಬನ್ನಿ.
ಹಾಂ
ಏ ಅದನ್ನ ಆ ಥರ ಏನಿಲ್ಲ, ಗ್ಯಾಪಾ?
ಹಾಂ
ನಾವೆಲ್ಲ ಬ್ರೇಕ್ಲೆಸ್ ಬ್ಯಾಂಡ್ ಅಲ್ಲ ನಮ್ದು ಇದು.
ಸರ್, ಇಲ್ಲಿ ಇನ್ನೊಂದು ಈ ಈ ಮನೆಗೆ ಸುಮಾರು ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ ಅಂತ ಹೇಳಿದ್ನಲ್ಲ, ಒಂದು ಲಕ್ಷ ಏನಕ್ಕೆ ಅಂತಂದರೆ ಪ್ರತಿಯೊಂದು ಸಣ್ಣ ಪುಟ್ಟ ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೀವಿ.
ಹಾಂ ಸರ್, ಹಾಂ ಸರ್. ಹ್ಞೂ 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 ಹ್ಞೂ
ಏನಕ್ಕೆ ಇಲ್ಲಿ ಶೂ ರ್ಯಾಕಿಂಗ್ ಪ್ಲ್ಯಾನ್ ಮಾಡಿದ್ದೀವಿ, ಏನಕ್ಕೆ ನಾವು ಇಲ್ಲೇ ಯು ಪಿ ಎಸ್ ಇಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ಸೊ ಪ್ರತಿಯೊಂದು ಹೆಂಗಾಗುತ್ತೆ ಅಂತಂದರೆ ನಾವು ಯಾವುದನ್ನು ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡ್ತೀವಲ್ಲ ಆವಾಗ ಇನ್ನೂ ಚೆನ್ನಾಗಿ ವ್ಯೂಸ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ನೋಡಿ ಸರ್, ಇದು ನಮ್ಮನೆ
ಹಾಯ್.
ಸಿಂಪಲ್ ಆಗಿ ಥರ್ಟಿ ಫಾರ್ಟಿಲಿ ಕಟ್ಟಿದ್ದೀವಿ.
ಹಾಂ, ವಿಶಾಲವಾಗಿ ಕಾಣುತ್ತೆ.
ಹಾಂ, ಥರ್ಟಿ ಫಾರ್ಟಿಲಿದೆ, ಸಿಂಪಲ್ ಆಗಿದೆ.
ಹಾಂ,
ಎಲ್ಲ ಪ್ಲ್ಯಾನಿಂಗು ಹೆಚ್ಚು ಕಡಿಮೆ ನಾವೇ ಮಾಡಿರೋದು. ನಾವು ಯಾವುದು ಹೊರಗಡೆ ಇಂಟೀರಿಯರ್ ಡಿಸೈನ್ಸ್ ಯಾರನ್ನೂ ಏನು ಕರೆಸಿಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಹೀಗಾಗಿ ಎಲ್ಲ ರಿಸರ್ಚ್ ನಾವೇ ಮಾಡ್ತಿರೋದ್ರಿಂದ ಪ್ರತಿಯೊಂದನ್ನು ಶೇರ್ ಮಾಡ್ತಿದ್ವಿ.
ಹ್ಞೂ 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 ಸೊ ಆಯಾ ಡೈಲಿ ವಿಡಿಯೋ ಹಾಕ್ತಿದ್ರಾ ಇಲ್ಲ ವೀಕ್ಲಿ ಒಂದು ವಿಡಿಯೋನ?
ಎಲ್ಲ ಪ್ರತಿಯೊಂದು ಶೇರ್ ಮಾಡಿರೋದ್ರಿಂದ ಸ್ಕೇಲ್ ಬಗ್ಗೆ ಸರ್ ಡೈಲಿ ರೆಕಾರ್ಡ್ ಮಾಡ್ತಿದ್ದೆ, ವಾರಕ್ಕೊಂದು ವಿಡಿಯೋ ಹಾಕ್ತಿದ್ದೆ.
ವಾರಕ್ಕೊಂದು ವಿಡಿಯೋ ಹಾಕ್ತಿದ್ರಿ ಡೇ.
ಹಾಂ, ವಾರಕ್ಕೊಂದು.
ಓಕೆ, ಯಾವ ಥರ ಏನೇನು ಆಯ್ತು ಇವತ್ತು ಅಂತ.
ಹಾಂ ಹಾಂ
ಅವು ಯಾಕೆಂದ್ರೆ ಚೇಂಜಸ್ ಡೈಲಿ ಕಾಣ್ತಿರ್ಲಿಲ್ಲ, ಯಾಕಂದ್ರೆ ವಾರದಲ್ಲಿ ಚೇಂಜಸ್ ಕಾಣ ವಾರಕ್ಕೊಂದೇ ಸರ್.
ಇಲ್ಲ ಇಲ್ಲ, ಬರೀ ವಾರಕ್ಕೊಂದೇ ಸಲ. ಸೊ ಹಾಗೆ ಈಗ ಎಕ್ಸಾಂಪಲ್ ಇದೊಂದು ಟಿ ವಿ ಯೂನಿಟ್ ಮಾಡ್ತಿದ್ವಿ ಅಂತಂದರೆ ಈ ಟಿ ವಿ ಯೂನಿಟ್ ಹೆಂಗೆ ಮಾಡ್ತಾರೆ ಅಂತ ಹಾಕ್ತಿದ್ವಿ, ಈ ಫಾಲ್ ಸೀಲಿಂಗ್ ಹೆಂಗೆ ಮಾಡಿದ್ದಾರೆ ಅಂತ ಹಾಕ್ತಿದ್ವಿ.
ಹ್ಞೂ ಹ್ಞೂ ಹಾಂ,
ಇನ್ಫ್ಯಾಕ್ಟ್ ಈ ಫಾಲ್ ಸೀಲಿಂಗು ಒಳ್ಳೆ ವ್ಯೂಸ್ ಇದೆ.
ಹೌದಾ?
ಯಾಕೆಂದರೆ ಸುಮಾರು ಜನಕ್ಕೆ ಕ್ಯೂರಿಯಾಸಿಟಿ, ಯಾವ ಮೆಟೀರಿಯಲಿಂದ ಮಾಡಿರ್ತಾರೆ, ಅಲ್ಲಿ ಲೈಟಿಂಗ್ಸ್ ಹೆಂಗೆ ಹಾಕಿರ್ತಾರೆ.
ಹಾಂ
ನಮಗೂ ಕ್ಯೂರಿಯಾಸಿಟಿ ಇತ್ತು ಸರ್ ಅವಾಗ ಮಾಡ್ಬೇಕಾರೆ, ಅದು ಹೆಂಗೆ ಮೇಲ್ಗಡೆ ಲೈಟ್ ಹಾಕ್ತಾರೆ ಇವರು, ಅದು ಹೆಂಗೆ ಈ ಶೀಟನ್ನು ತೊಗೊಂಡೋಗಲ್ಲಿ ಕುಂದಿರ್ತಾರೆ, ಜಿಪ್ಸಮ್ ಶೀಟ್ ಅಂತಾರೆ ಅದಕ್ಕೆ, ಅದು ಹೆಂಗೆ ಕೂಡಿಸ್ತಾರೆ, ಕ್ಯೂರಿಯಾಸಿಟಿ.
ಹಾಂ, ಕೂರ್ಸರೆ. ಹಾಂ ಹಾಂ ಹಾಂ
ಕಟ್ಟಿಂಗ್ ಹೆಂಗೆ ಮಾಡ್ತಾರೆ ಸರ್, ಆಡಿಯನ್ಸ್ಗೂ ಅದೇ ಕ್ಯೂರಿಯಾಸಿಟಿ ಸರ್.
ಮತ್ತು ಆ ಎಡ್ಜಸ್ ಎಲ್ಲ ಹೆಂಗೆ ನೀಟಾಗಿ ಶಾರ್ಪಾಗಿ ಬರುತ್ತೆ,
ಹಾಂ, ಹೆಂಗೆ ಮಾಡ್ತಾರೆ. ಏನಾಗುತ್ತೆ ಅಂತಂದರೆ ಸುಮಾರು ಜನ ಅನ್ಕೋತಾರೆ ಯೂಟ್ಯೂಬಲ್ಲಿ ವ್ಯೂಸ್ ಬರಬೇಕು ಅಂದರೆ ನಾವು ಕಾಂಪ್ಲಿಕಾ ಕಾಂಪ್ಲಿಕೇಟೆಡ್ ಮಾಡಬೇಕು ಅಂತ ಅಂದ್ಬಿಟ್ಟು. ನಾವು ಎಷ್ಟು ಸಿಂಪಲ್ ಆಗಿರೋದು ಮಾಡ್ತೀವೋ ಅಷ್ಟು ಒಳ್ಳೆ ವ್ಯೂಸ್ ಬರುತ್ತೆ ಸರ್.
ಅರ್ಥ ಆಗೋ ಭಾಷೆಯಲ್ಲಿ ಅಲ್ಲ, ಅರ್ಥ ಆಗೋ ರೀತಿ.
ಅರ್ಥ ಆಗೋ ಭಾಷೆ, ಅರ್ಥ ಆಗೋ ರೀತಿಲಿ ಸಿಂಪಲಾಗಿ ಕಾಂಟೆಂಟ್ ಮಾಡಬೇಕು.
ಹ್ಞೂ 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 ಹ್ಞೂ
ಸಿಂಪಲಾಗಿ ಕಾಂಟೆಂಟ್ ಮಾಡಿದ್ರೆ ಖಂಡಿತ ಸ್ಕೇಲ್ ಅಪ್ ಮಾಡ್ಬೋದು.
ಈಗ ಇದೆಲ್ಲ ಕಿಚನ್ ಈ ಸೆಗ್ಮೆಂಟ್ ಅಲ್ಲ.
ಸೊ ಹಾಂ ಹಾಂ ಇಲ್ಲಿ ಕಿಚನ್.
ಹಾಯ್, ಏನು ಹೆಸರು?
ಹಲೋ, ಮತ್ತೆ ಆದ್ಯ,
ಆದ್ಯ.
ಇನ್ನೊಬ್ಬಳು ಸ್ತುತಿ ಅಂತ ಅವಳು ಸ್ಕೂಲ್ಗೆ ಹೋಗಿದ್ದಾಳೆ.
ಹಾಂ ಹಾಂ ಹಾಂ, ಇಬ್ಬರು ಮಕ್ಕಳು.
ಸೊ ಹಾಂ, ಇದು ನಮ್ಮ ಸಿಂಪಲ್ ಕಿಚನ್ನು.
ಹಾಂ, ಓಕೆ.
ಇಲ್ಲೂ ನೀವು ಅಬ್ಸರ್ವ್ ಮಾಡಿದ್ರಿ ಅಂತಂದರೆ ಎಲ್ಲೆಲ್ಲಿ ಆಗುತ್ತೋ ಸ್ಪೇಸ್ ಸೇವಿಂಗು ಪ್ಲ್ಯಾನ್ ಮಾಡಿದ್ದೀವಿ.
ಹಾಂ, ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೋಡಿ, ಇದು ಕಿಚನ್ ಚಿಮನಿ ಇನ್ಸ್ಟಾಲ್ ಮಾಡಿದ್ವಿ.
ಹಾಂ, ಇದ್ರ ಸ್ಟೋರಿ ಏನಿದೆ?
ಅದರದ್ದು ಯೂಟ್ಯೂಬಲ್ಲಿ ಇದ್ರದ್ದು ಯೂಟ್ಯೂಬಲ್ಲಿ ವಿಡಿಯೋಸ್ ಇದೆ.
ಹಾಂ
ಸುಮಾರು ಐದರಿಂದ ಆರು ವೀಡಿಯೋಸ್ ಹಾಕಿದ್ದೀವಿ. ಇದೊಂದು ಇನ್ಸ್ಟಾಲ್ ಮಾಡಿ, ಒಂದು ಇನ್ಸ್ಟಾಲ್ ಮಾಡಿ.
ಇದೊಂದು ಇನ್ಸ್ಟಾಲ್ ಮಾಡಿ. ಹಾಂ.
ಸೊ ಪ್ರತಿಯೊಂದು ಹೆಂಗೆ ಅಂತಂದರೆ, ನಾನು ಏನೇ ಕೆಲಸ ಮಾಡಿದ್ರು ಬೇರೆಯವ್ರಿಗೆ ಇದು ಹೆಲ್ಪ್ ಆಗುತ್ತೆ ಅನ್ನೋಂಗಿದ್ರೆ ನಾನು ವೀಡಿಯೋಸ್ ಮಾಡ್ತೀನಿ ಸರ್.
ಹ್ಞೂ ಹ್ಞೂ
ಇದು ಹೆಂಗೆ ಹೆಲ್ಪ್ ಮಾಡ್ತೇನೆ ಅಂದರೆ, ಸುಮಾರು ಜನ ಇದರಲ್ಲಿ ಏನಿದೆ ಅಂತ ಸುಮಾರು ಜನ ಕೇಳ್ಬೋದು.
ಹ್ಞೂ
ಸರ್ ಅಲ್ಲಿ ಇರೋರು ಇದನ್ನು ಕಟ್ ಮಾಡ್ತಿರ್ತಾರೆ, ಹೆಂಗೆ ಕಟ್ ಮಾಡ್ತಾರೆ, ಹೇಗೆ ಫಿಟ್ ಮಾಡ್ತಾರೆ, ಅದು ಎಕ್ಸಾಸ್ಟ್ ಎಲ್ಲಿ ಹೋಗುತ್ತೆ, ಯಾವ್ದು ತಗೋಬೇಕು, ಎಷ್ಟು ದುಡ್ಡು ಕೊಡಬೇಕು, ಎಲ್ಲ ಇದು ಎಕ್ಸ್ಪ್ಲೇನ್ ಮಾಡಿದ್ವಿ.
ಹ್ಞೂ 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 ಫಿಟ್ ಮಾಡ್ತಾರೆ. ಹ್ಞೂ ಹ್ಞೂ ಯಾವ ಕಾರಣಕ್ಕೆ?
ಇದ್ರದ್ದು ಸುಮಾರು ಏನಿಲ್ಲ ಅಂತಂದ್ರೆ ಒಂದು ಎಂಬತ್ತರಿಂದ ಒಂದು ಲಕ್ಷ ಅದನ್ನು ಬಂದಿರುತ್ತೆ, ಕೊಟ್ಟಿರೋದು ಒಂದು ಹನ್ನೆರಡು ಸಾವಿರ.
ಎಸ್, ಯಾ ಎಲ್ಲೂ ಕೂಡ ಎಲ್ಲ ಕಡೆ ದುಡ್ಡಿದೆ.
ಸೊ ಹಾಂ ಹಾಂ ಎಲ್ಲ ಕಡೆ ದುಡ್ಡಿದೆ, ಬಟ್ ನಮ್ಗೆ ಗೊತ್ತಿರ್ಬೇಕಷ್ಟೇ. ಸೊ ಅದು ನಮ್ಮ ಕಿಚನು, ಇಲ್ಲಿ ಮಾಸ್ಟರ್ ಬೆಡ್ರೂಮು.
ಹಾಂ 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 ಈ ಫ್ಲೋರ್ ನೀವು ಬಳಸ್ತಿದ್ದೀರಿ.
ಹಾಂ, ಇದು ನಾವು ಬಳಸ್ತೀವಿ ಸರ್, ಇಲ್ಲಿ ನಾವಿರೋದು.
ಡಿಸೈನ್ಸ್ ಎಲ್ಲ ಲೆಕ್ಕಾಚಾರ ನಿಮ್ದೇನಾ, ಸೆಲೆಕ್ಷನ್ಸ್ ಎಲ್ಲ?
ಹಾಂ ಸರ್, ಎಲ್ಲ ನಂದು ಮತ್ತು ವೈಫ್ದು, ನಾವೇ ಪ್ಲ್ಯಾನ್ ಮಾಡಿರೋದೆಲ್ಲ.
ಹಾಂ ಹಾಂ
ಅದೇ ಎಲ್ಲೂ ಅಷ್ಟು ಕಾಂಪ್ಲಿಕೇಟೆಡ್ ಇದೆ, ಭಾರಿ ಸಿಂಪಲ್ ಇದೆ.
ತುಂಬ ಸಿಂಪಲ್ ಆಗಿ ಸ್ಪೆಷಲ್ ಅನಿಸಿದೆ ಸರ್.
ಹಾಂ, ಎಲ್ಲ ಪೂರ್ತಿ ಸಿಂಪಲ್ ಇದೆ.
ಹ್ಞೂ
ಆ ಕಡೆ ಒಂದು ಕಿಡ್ಸ್ ರೂಮ್ ಇದೆ, ಅದನ್ನು ಸಿಂಪಲ್ಲೇ.
ಹಾಂ
ಮೋಸ್ಟ್ಲಿ ತಂದೆಯವ್ರು ಮಲಗಿರ್ಬೇಕಲ್ಲಿ.
ಮಲಗಿರ್ಲಿ ಮಲಗಿರ್ಲಿ, ಅವ್ರು ತೊಂದರೆ ಕೊಡೋದು ಬೇಡ.
ಹಾಂ ಹ್ಞೂ
ಉಲ್ಲಾಸ್ ನಿಧಾನ ಕಣ. ಹ್ಞೂ ಮಲಗಿದಾರೆ ಮಲಗಿ ಮಲಗಿರ್ಲಿ ಮಲಗಿರ್ಲಿ, ಎಬ್ಸೋದು ಬೇಡ.
ಅವರಲ್ಲಿ ಮಲಗಿದ್ದಾರೆ. ನಾನು ನಿಮ್ಗೆ ಹೇಳಿದ್ನಲ್ಲ ಸರ್, ಅದು ಟೇಬಲ್ ಅಂತ ಅಂದ್ಬಿಟ್ಟು, ಅದೇ ರೀತಿ ಇನ್ನೊಂದು ಟೇಬಲ್ ಇಲ್ಲಿ.
ಹಾಂ ಇಲ್ಲಿ ಓ ಇಲ್ಲೊಂದು ಸ್ಪೇಸ್ ಉಳಿಸ್ಕೊಂಡಿದ್ದೀರಿ.
ಹಾಂ ನೋಡಿ, ಇದನ್ನು ಅವಾಗ ಏನಕ್ಕೆ ಪ್ಲ್ಯಾನ್ ಮಾಡಿದೆ ಅಂತಂದರೆ, ಇಲ್ಲಿ ನಮಗೆ ಓಡಾಡೋಕ್ಕೆ ಜಾಗ ಇರಲಿ ಅಂತಂದ್ಬಿಟ್ಟು ಇದನ್ನು ಹಾಕಿದ್ದು ಅವಾಗ.
ಹಾಂ, ಬಾಲ್ಕನಿಗೆ ಇದಕ್ಕೆ. ಹಾಂ ಓಕೆ.
ಸೊ ನಾವು ಬೇಕು ಅಂದಾಗ ಇಲ್ಲೇ ಚೇರ್ ಹಾಕೊಂಡು ಕೂತ್ಕೋಬೋದು ಅಂತ ಅಂದ್ಬಿಟ್ಟು.
ಹಾಂ,
ಸೊ ಹಿಂಗೆ ಸರ್, ಇದೊಂಥರ ಕೆಳಗಡೆಯಿಂದ ನೋಡಿದ್ರೆ ಈ ಮನೆ ಒಂದು ತ್ರೀ ಫ್ಲೋರ್ ಬಿಲ್ಡಿಂಗ್ ಇದೆ.
ಈ ಸೈಟ್ ಯಾವಾಗ ತೊಗೊಂಡಿದ್ದು ನೀವು?
ಎರಡು ಸಾವಿರದ ಹನ್ನೊಂದು ಸರ್, ಹನ್ನೊಂದು ಹನ್ನೊಂದು ಹನ್ನೆರಡರಲ್ಲಿ ತೊಗೊಂಡೆ.
ನೀವು ಬೆಂಗಳೂರು ಬಂದಾಗ?
ಹಾಂ ಹಾಂ ಬೆಂಗಳೂರು ಇಲ್ಲ ಸರ್, ನಾನು ನಾನು ಮೊದಲಿಂದ ಬೆಂಗಳೂರಲ್ಲಿ ಸರ್.
ಓ, ಮುಂಬೈ ನಂತರ ಬೆಂಗಳೂರಿಗೆ ಬಂದ್ರಿ ಅಲ್ಲ?
ಹಾಂ ಹೌದು, ಮುಂಬೈ ನಂತರ ಬೆಂಗಳೂರು ಬಂದಿದ್ದು.
ಹಾಂ,
ನಾನು ಇದ್ದಿದ್ದೆಲ್ಲ ಇಲ್ಲಿ ಬೆಂಗಳೂರಲ್ಲೇ.
ಬನ್ನಿ ಕೂತ್ಕೊಳ್ಳೋಣ. ಇನ್ನು ಮುಂದೆ ಹೋಗಿ ಮೂಮೆಂಟ್ ಹೋಗೋಣ.
ಹಾಂ ಹಾಂ ಇಲ್ಲಿ ಕೂತ್ಕೊಳ್ಳೋಣ.
ಎಸ್, ಏನು ಮನೆ ಕಟ್ಟೋರ್ಗೆ ಏನು ಹೇಳ್ತೀರಿ?
ನೀವು ಮನೆ ಕಟ್ಟಬೇಕು ಅನ್ನಂಗಿದ್ರೆ ಫಸ್ಟು ಕ್ಯಾಮ್ರಾ ರೆಡಿ ಮಾಡ್ಕೊಂಬಿಡಿ, ನೀವು ಮನೆ ಕಟ್ಟೋ ವಿಡಿಯೋ ಮಾಡೋಕ್ಕೆ.
ಹಾಂ ಹಾಂ
ನೀವು ಆ ವಿಡಿಯೋ ಮಾಡ್ತಾ ಹಾಕ್ತಾ ಇದ್ರೆ ನಿಮ್ಮ ಇ ಎಮ್ ಐ ದುಡ್ಡು ಹೆಚ್ಚು ಕಡಿಮೆ ಅದರಿಂದ ನೀವು ಬರೋಂಗಾಗತ್ತೆ.
ಆಗಲ್ಲ. ಬಟ್ ಈಗ ಲ್ಯಾಂಗ್ವೇಜ್ ಯಾವ್ದನ್ನ ಪ್ರಿಫರ್ ಮಾಡ್ತೀರಿ ನೀವು?
ಹಾಂ
ಆಗಲೇ ಹೋಗಿ ರೀಜನಲ್ ಲ್ಯಾಂಗ್ವೇಜ್ ಕೂಡ ಗುಡ್ ಅಂತ ಹೇಳ್ತಿದ್ರಿ.
ಹಾಂ
ಬಟ್ ಆ್ಯಡ್ಸ್ ಅಂದಾಗ ನಮಗೊಂದಿದೆ, ಕನ್ನಡ ಕನ್ನಡ ವಿಡಿಯೋಗಳಿಗೆ ಆ್ಯಡ್ಸ್ ರೇಟ್ ಕಡಿಮೆ, ತೆಲುಗು ಮತ್ತು ಇಂಗ್ಲೀಷ್ ಅಂತ ಬಂದಾಗ ಅದು ಆ್ಯಡ್ ರೇಟ್ ಜಾಸ್ತಿ ಇರುತ್ತೆ.
ಹಾಂ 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 ಹ್ಞೂ ಹಾಂ
ಈ ಥರದ್ದೆಲ್ಲ ವ್ಯತ್ಯಾಸ ಇದೆಯಲ್ಲ ಹೇಗೆ ಅಂತ?
ಸರ್, ಎರಡು ಸಾವಿರದ ಹದಿನಾರರಿಂದ ಹದಿನೆಂಟರ ಪ್ರಕಾರ ಚೆಕ್ ಮಾಡಿದ್ರೆ ರೀಜನಲ್ ಲ್ಯಾಂಗ್ವೇಜ್ ಗ್ರೋಸ್ ಗ್ರೋತ್ ಭಾಳ ಜಾಸ್ತಿ ಇದೆ.
ಹ್ಞೂ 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 ಚೆನ್ನಾಗಿ ಗ್ರೋತ್.
ಗ್ರೋತ್ ಭಾಳ ಜಾಸ್ತಿ ಇದೆ, ಆಲ್ಮೋಸ್ಟ್ ಫೈವ್ ಟೈಮ್ಸ್ ಜಾಸ್ತಿ ಆಗಿದೆ ಅಂದರೆ ವ್ಯೂಸ್ ವೈಸು.
ಹ್ಞೂ ಫೈವ್ ಟೈಮ್ಸ್. ಓಕೆ. ಹ್ಞೂ ಹ್ಞೂ
ಸೊ ಹಂಗಾಗಿ ಯಾರಾದರೂ ಸ್ಟಾರ್ಟ್ ಮಾಡಬೇಕು ಅಂತಂದರೆ ರೀಜನಲ್ ಲ್ಯಾಂಗ್ವೇಜಲ್ಲಿ ಸ್ಟಾರ್ಟ್ ಮಾಡಿದ್ರೆ ಭಾಳ ಒಳ್ಳೇದು.
ಹ್ಞೂ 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 ಹ್ಞೂ
ಏನಕ್ಕೆ ಅಂತಂದರೆ ವ್ಯೂಸು ಚೆನ್ನಾಗಿ ಬರುತ್ತೆ, ಸಬ್ಸ್ಕ್ರೈಬರ್ಸು ಚೆನ್ನಾಗಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಪ್ರಶ್ನೆ ಬಂತು, ನೀವು ಹೇಳಿದ್ರಿ ರೆವೆನ್ಯೂ ಕನ್ನಡ ವಿಡಿಯೋಸ್ ಕಡಿಮೆ ಇರುತ್ತೆ ಅಂದ್ಬಿಟ್ಟು.
ಹ್ಞೂ
ಅದು ಹೌದು, ಸ್ವಲ್ಪ ಕಡಿಮೆ ಇರುತ್ತೆ, ಇಲ್ಲ ಅಂತಲ್ಲ. ಬಟ್ ಈಗ ಸರ್ ಕನ್ನಡದಲ್ಲಿ ನಾವು ಎಕ್ಸ್ಪ್ರೆಸ್ ಮಾಡೋದು ಭಾಳ ಚೆನ್ನಾಗಿದ್ರೆ ನಾವು ಇನ್ನೂ ಜಾಸ್ತಿ ಆಡಿಯನ್ಸ್ಗೆ ರೀಚ್ ಆಗ್ತೀವಿ, ಅಲ್ವಾ?
ಆಡಿಯನ್ಸ್ ರೀಚ್ ಆಗ್ಬೋದು. ಹ್ಞೂ ಹ್ಞೂ ಹ್ಞೂ
ಈಗ ನಾನು ಮೊದಲಿಂದನೂ ಇಂಗ್ಲೀಷಲ್ಲಿ ಮಾಡ್ಕೊಂಬರೋದ್ರಿಂದ ನಾನು ಸ್ವಲ್ಪ ಕಂಫರ್ಟಬಲ್ ಆಗಿಬಿಟ್ಟೆ ಅದರಲ್ಲಿ. ಸೊ ಹಿಂಗಾಗಿ ನಂದೆಲ್ಲ ವಿಡಿಯೋಸ್ ಇಂಗ್ಲೀಷಲ್ಲಿದೆ.
ಹಿಂಗೆ ಹ್ಞೂ
ನನಗೇನಾರ ಈ ವಿಷಯ ಮೊದಲೇ ಗೊತ್ತಿತ್ತು ಅಂದರೆ ನಾನು ಆವಾಗಲೇ ಕನ್ನಡದಲ್ಲಿ ಶುರು ಮಾಡ್ತಿದ್ದೆ. ಆವಾಗ ನಮ್ಗೆ ಯಾರು ಹೇಳೋರು ಇರಲಿಲ್ಲ.
ಓಕೆ. ಹಾಂ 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 ಹಾಂ
ಅವಾಗ ನಮ್ಮದೆಲ್ಲ ಟ್ರಯಲ್ ಅಂಡ್ ಎರರ್ ನಾವು ಮಾಡಿರೋದು.
ಹ್ಞೂ ಹ್ಞೂ
ಎರಡು ಸಾವಿರದ ಹನ್ನೆರಡು ಅಲ್ಲಿ ಯಾರು ಯೂಟ್ಯೂಬ್ ಕೋಚ್ ಅಂತಿರಲಿಲ್ಲ, ಯೂಟ್ಯೂಬ್ ಗೈಡ್ ಅಂತಿರಲಿಲ್ಲ, ಏನಿರಲಿಲ್ಲ.
ಹಾಂ <laughs>
ಸ್ಟಾರ್ಟಿಂಗು ಮಾತಾಡ್ದೇ ಶುರು ಮಾಡಿದ್ವಿ, ಆಮೇಲೆ ಮಾತಾಡ್ತಾ ಶುರು ಮಾಡಿದ್ವಿ.
ಈಗ ಶುರು ಮಾಡೋರ್ಗೆ ಏನು ಹೇಳ್ತೀರಿ? Right time
Sir, best time sir.
Okay.
ಯಾಕೆ ಅಂತಂದರೆ ಈಗ ಭಾಳ ಈಸಿ, ನಿಮಗೆ ಐಡಿಯಾಸ್ ಭಾಳ ಈಸಿಯಾಗಿ ಸಿಗುತ್ತೆ.
ಹ್ಞೂ
ಈಗ ಒಂದು ಸಿಂಪಲ್ ಉದಾಹರಣೆ ಕೊಡ್ತೀನಿ ಸರ್.
ಹ್ಞೂ
ಒಂದು ಇಂಟೀರಿಯರ್ ಡಿಸೈನ್ ಮೇಲೆ ನೀವು ಚಾನಲ್ ಶುರು ಮಾಡ್ತೀರಾ ಅಂದ್ಕೊಳ್ಳಿ.
ಹ್ಞೂ
ಓಕೆ ಸರ್, ಹತ್ತಾರು ಚಾನಲ್ಸ್ಗಳಿದ್ದಾವೆ, ಅವ್ರಿಗೇನು ಓಡ್ತಿದೆ ಅಂತ ನೋಡಿ,
ಹ್ಞೂ ಹ್ಞೂ
ಅದೇ ಥರ ಕಾಂಟೆಂಟ್ ಹಾಕಿ, ನಿಮಗೂ ಓಡುತ್ತೆ.
ಓಕೆ.
ನೀವೊಂದು ಯೋಗ ಕಲಿತಿದ್ದೀರಾ,
ಹ್ಞೂ
ನೀವು ಯೋಗ ವಿಡಿಯೋಸ್ ಮಾಡಬೇಕು, ಕಾಂಪ್ಲಿಕೇಟೆಡ್ ಮಾಡೋಕ್ಕೆ ಹೋಗಬೇಡಿ, ಬಿಗಿನರ್ಸ್ಗೆ ಅಂತ ಮಾಡಿ, ಸ್ಟೆಪ್ ಬೈ ಸ್ಟೆಪ್ ಟ್ಯುಟೋರಿಯಲ್ ಮಾಡಿ, ಓಡುತ್ತೆ.
ಹ್ಞೂ
ಐಡಿಯಾಸ್ ಬೇಕಾ? ಎಕ್ಸಿಸ್ಟಿಂಗ್ ಚಾನಲ್ಸ್ಗೆ ಹೋಗಿ ಅವ್ರ ಚಾನಲ್ಸಲ್ಲಿ ಯಾವುದಕ್ಕೆ ಜಾಸ್ತಿ ವ್ಯೂಸ್ ಇದೆ ನೋಡಿ, ಆ ವಿಡಿಯೋಸನ್ನು ಮಾಡಿ.
ಎಸ್, ಐಡಿಯಾ ಜಾಸ್ತಿ ಸಿಗುತ್ತೆ ಈಗ ಮಾಡೋಕ್ಕೆ ಅಂತ.
ಸೊ ಜ ಐಡಿಯಾ ಜಾಸ್ತಿ ಸಿಗುತ್ತೆ. ಮತ್ತು ಎ I ಇರೋದ್ರಿಂದ ಈಗ ಸುಮಾರು ಎಡಿಟಿಂಗ್ ಸಾಫ್ಟ್ವೇರ್ಸು ಭಾಳ ಸಿಂಪ್ಲಿಫೈಡ್ ಆಗಿದ್ದಾವೆ. ಮೊದಲೆಲ್ಲ ಕಾಂಪ್ಲಿಕೇಟೆಡ್ ಆಗಿತ್ತು.
ಹ್ಞೂ ಅಷ್ಟೇ.
ಮತ್ತು ಈಗ ಎ ವಾಯ್ಸ್ ಬೇರೆ ಇದೆ, ನಿಮ್ಮ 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 ವಾಯ್ಸ್ ಕೊಡಬಾರ್ದು ಅನ್ನೋಂಗಿದ್ರೆ ನೀವು ಎ ವಾಯ್ಸ್ ಕೊಡಿ, ಓಕೆ, ಹಾಗೆ ಮಾಡ್ಬೋದು.
ಹ್ಞೂ
ನೀವು ಯಾವ್ದಾರ ಎಜುಕೇಷನಲ್ ಕಾಂಟೆಂಟ್ ಕ್ರಿಯೇಟ್ ಮಾಡ್ತೀರಾ, ಅದು ಸ್ಕ್ರಿಪ್ಟ್ ಬರೀಬೇಕಂದ್ರೆ ಎ ಟೂಲ್ಸೇ ಬರೀತಾವೆ ಸ್ಕ್ರಿಪ್ಟ್ಸು, ಈ ಚಾಟ್ ಜಿ ಪಿ ಟಿ ಇದೆಲ್ಲ ಅಲ್ವಾ?
ಅವೇ ಬರ್ದಾಗ್ತದೆ. ಹ್ಞೂ
ಸೊ ಆ ಥರ ಟೂಲ್ಸು ಭಾಳ ಇದ್ದಾವೆ. ಸೊ ಹಿಂಗಾಗಿ ಈಗ ಕಾಂಟೆಂಟ್ ಕ್ರಿಯೇಟರ್ಸ್ಗೆ ಭಾಳ ಅಂದರೆ ಭಾಳ ಈಸಿ.
ಎಸ್, ಆದರೆ ನೀವು ಎಲ್ಲವೂ ಗೊತ್ತು, ನೀವು ಕ್ಲಾಸ್ ಮಾಡ್ತಿದ್ದೀರಿ, ಹಾಗಾಗಿ ಎಲ್ಲವೂ ಈಸಿ. ಈಗ ಗೊತ್ತಿಲ್ಲದೆ ಇರೋ ನಮ್ಮಂಥವ್ರ ಸಂಖ್ಯೆ ಜಾಸ್ತಿ ಇರುತ್ತೆ.
ಹಾಂ,
ಯಾಕಂದರೆ ಪ್ರೊಫೆಷನಲ್ ಆಗಿ ನಾವು ಇದನ್ನು ಹೆಂಗೆ ತಗೋಬೇಕು, ಪಾಸಿಟಿವ್ ಹೆಂಗೆ, ಅದನ್ನು ಯಾವ್ದು ಮಾಡಿದ್ರೆ ಹೇಗೆ, ಏನು ಮಾಡಬೇಕು ಏನು ಮಾಡಬಾರ್ದು, ಎರಡು ಇಂಪಾರ್ಟೆಂಟ್ ಅಲ್ಲ. ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು.
ಹೌದು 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 ಸರ್.
ಸೊ ಹಾಗಾಗಿ ಇಂಟರ್ವ್ಯೂನ ಒಂದು ಅಂತಿಮ ಘಟ್ಟ, ಸ್ವಲ್ಪ ಕೆಳಗಡೆಯಿಂದ ವಾಕ್ ಮಾಡ್ಕೊಂಡು ಒಂದು ಎರಡು ನಿಮಿಷ ಮಾತಾಡೋ ಮುಗಿಸುವಂಥ ಘಟ್ಟ. ಸೊ ಅಗೇನ್ ನಾನು ಆಗಲೇ ಹೇಳಿದ್ನಲ್ಲ, ನಿಮ್ಮ ಪ್ರಶ್ನೆ ಹೀಗೆ ಹೋಗ್ಬಿಡ್ಬೇಡಿ. ಯಾಕೆ ಪದೇ ಪದೇ ನಮ್ಮ ಪದೇ ಪದೇ ರೀಕಾಲ್ ಮಾಡ್ತಿದ್ದೀನಿ ನಿಮಗೆ ಕ್ಲಾಸಸ್ಗೆ ಅಂತಂದರೆ, ನಿಮ್ಮ ಸಮಯವನ್ನು ಕೊಟ್ಟರೆ ದುಡಿಬೋದು. ಒಂದು ಟೇಬಲಲ್ಲಿ ದುಡ್ಡಿದೆ, ಹಾಂ, ಒಂದು ಒಂದು ಪೇಪರಲ್ಲಿ ಒಂದು ರೂಪಾಯಿ ಪೇಪರಲ್ಲಿ ದುಡ್ಡಿದೆ, ಒಂದು ಇನ್ನೂರೈವತ್ತು ರೂಪಾಯಿ ಕಾರಲ್ಲಿ ದುಡ್ಡಿದೆ. ಹಾಗಾಗಿ ರವಿ ಕಾಣದನ್ನು ಕವಿ ಕಂಡ ಅನ್ನ ಅಂತ ಒಂದೇನು ಗಾದೆ ಮಾತಿದೆಯಲ್ಲ, ಲೆಕ್ಕಾಚಾರ ಇದೆಯಲ್ಲ, ಅದನ್ನು ಮೀರಿ ಹಣ ಎಲ್ಲಿದೆ ಅಂತ ಕಂಡಂಥ ಬ್ರದರ್ಸ್ ಇವರು, <laughs> ಬೆನ್ನೂರು ಬ್ರದರ್ಸ್. ಹಾಗಾಗಿ ಒತ್ತೊತ್ತು ಹೇಳ್ತಿದ್ದೀನಿ, ಕಲೀರಿ ಅಂತ. ಯಾಕೆ ಅಂತಂದರೆ ನೀವು ಮಾಡಿದ್ರೆ ಇನ್ಯಾರೋ ಮಾಡ್ತಿರ್ತಾರೆ. ನಾ ನಾವು ನಮ್ಮೆಲ್ಲರೂ ಬಹುತೇಕ ಯಾರು ನೋಡ್ತಾ ಕೂತಿದ್ದೀರಿ, ಸುಮ್ಮನೆ ಇಷ್ಟೊತ್ತು ನೀವು ನೋಡಿರಲ್ಲ ಎಪಿಸೋಡ್ಗಳನ್ನ, ಆಸಕ್ತಿ ಇರೋ ಕಾರಣಕ್ಕೆ ನೋಡಿರ್ತೀರಿ. ಹಾಗಾಗಿ ನೋಡ್ತಿರೋರು ಇದನ್ನು ಉಪಯೋಗ ಮಾಡ್ಕೊಳ್ಳಿ, ಬಳಸ್ಕೊಂಡು ಬೆಳೀರಿ, ಗಳಿಸಿ, ಉಳಿಸಿ ಅಂತ ಹೇಳಲ್ಲ, ಗಳಿಸಿದ್ಮೇಲೆ ಉಳಿಸೋದೇನು ಇರಲ್ಲ, ಅಲ್ಲಿ ಗಳಿಕೆ ಮಾಡ್ಕೊಂಡು ಹೋಗ್ತಾ ಇರಿ ಅಂತ ಹೇಳ್ತೀರಿ. ಒಂದು ವಿಷಯ ಸರ್, ಇವತ್ತು ಹೆಣ್ಮಕ್ಳು ಕಂಟೆಂಟಿಗೆ, ಯಾಕಂದರೆ ಬ ಒಂದಷ್ಟು ಕ್ವಶನ್ಸ್ ಸೊಸೈಟಿ ಬಗ್ಗೆ, ಕೆಲವರು ಯಾವುದೋ ಸಾಂಗ್ಗಳು ತಗೊಂಡು ರೀಲ್ಸು ಶಾರ್ಟ್ಸು ಈ ಸೆಗ್ಮೆಂಟೆಲ್ಲ ಇನ್ ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ಸ್ ಈ ಸೆಗ್ಮೆಂಟ್ ಹೋಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿವರೆಗೆ ಅಂತ ನೀವು ಸ್ಟ್ರಾಂಗ್ ಕಂಟೆಂಟ್ ಕ್ರಿಯೇಷನ್ ಬಗ್ಗೆ ಹೇಳ್ತೀವಿ, ಇವೆಲ್ಲ ಯೂಸ್ ಆಗುವಂಥದ್ದು ಮತ್ತು ಉಳಿಯುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಆ ಬರೀ ಶಾರ್ಟ್ಸು ರೀಲ್ಸಲ್ಲಿ ಸಾಂಗ್ ಇದು ಮಾಡಿ ಹೋಗೋದು ಆ ಅದೆಲ್ಲಿವರೆಗೆ ಅಂತ ಅದನ್ನೇ ಅನ್ಕೊಬಿಟ್ಟಿದ್ದಾರೆ ಎಲ್ಲ. ಬಹುತೇಕ ಜನರದ್ದು ಏನಾಗಿದೆ ಈಗ ಅಂತಂದರೆ, ಯಾವುದೋ ಸಾಂಗ್ ತಗೊಂಡು ರೀಲ್ಸೋ ಶಾರ್ಟ್ಸೋ ಮಾಡಿ ಅದೇ ಅಂತ. ಸೊ ನಮ್ಮ ಲಾಂಗ್ ಟೈಮ್ ಸಸ್ಟೈನ್ ಆಗಬೇಕು, ಉಳಿಬೇಕು ಅಂತಂದರೆ ಯಾವ ಸೆಗ್ಮೆಂಟ್ ಗುಡ್ ಅಂತ ಅದ್ರ ಬಗ್ಗೆ ಏನು ಕಾಮೆಂಟ್ ಮಾಡ್ತೀರಿ?
ಸರ್ ಸರ್ ಹಿಂದಿನ ಪ್ರಶ್ನೆಗೆ ಪೂರ್ತಿ ಆನ್ಸರ್ ಮಾಡಲಿಲ್ಲ. ನೀವು ಕನ್ನಡದಲ್ಲೇ ಆ್ಯಡ್ ರೆವೆನ್ಯೂ ಕಡಿಮೆ ಇದ್ದರೂ ಕೂಡ ನಿಮ್ಮ ಕಾಂಟೆಂಟ್ ಪವರ್ಫುಲ್ ಆಗಿದ್ದರೆ ಭಾಳ ಜನಕ್ಕೆ ರೀಚ್ ಆಗುತ್ತೆ.
ಹ್ಞೂ
ಭಾಳ ಜನಕ್ಕೆ ರೀಚ್ ಆಯಿತು ಅಂದರೆ ಸರ್ಟನ್ಲಿ ನಿಮಗೆ ಅರ್ನಿಂಗ್ ಚೆನ್ನಾಗಿ ಬಂದೇ ಬರುತ್ತೆ.
ಹ್ಞೂ
ಸೊ ಹೀಗಾಗಿ ಅರ್ನಿಂಗ್ ಕಡಿಮೆ ಅನ್ನೋದು ಇರುತ್ತೆ ವೀಡಿಯೋಸ್ಗೆ ಅನ್ನೋದನ್ನು ನೀವು ತಲೆಯಲ್ಲಿ ಹಾಕೊಳ್ಳೋಕೆ ಹೋಗ್ಬಾರ್ದು.
ಹ್ಞೂ
ಆಡಿಯನ್ಸ್ ಜಾಸ್ತಿ ರೀಚ್ ಆಯಿತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ದುಡ್ಡು ಜಾಸ್ತಿ ಬಂದೇ ಬರುತ್ತೆ. ಅದು ಮೊದಲನೇದು.
ಓಕೆ ಹ್ಞೂ
ಎಷ್ಟೋ ಜನ ಏನು ಅಂತಂದರೆ ವ್ಯೂಸ್ಗೋಸ್ಕರ ಏನು ಬೇಕಾದ್ರೂ ಮಾಡೋಕೆ ರೆಡಿ ಇದ್ದಾರೆ ಈಗ.
ಹ್ಞೂ
ಇನ್ಸ್ಟಾಗ್ರಾಮಲ್ಲಿ ಹಾಗೆ ಆಗ್ತಿರೋದು.
ಹ್ಞೂ
ಓಕೆ, ಅವ್ರು ಏನು ಬೇಕಾದ್ರೂ ಕೆಟ್ಟ ಕೆಟ್ಟ ಜೋಕ್ ಮಾಡೋಕ್ಕೂ ರೆಡಿ ಇದ್ದಾರೆ, ಅಥವಾ ಬೇರೆ ಥರ ಡ್ಯಾನ್ಸ್ ಮಾಡೋಕ್ಕೂ ರೆಡಿ ಇದ್ದಾರೆ, ಬರೀ ವ್ಯೂಸ್ಗೋಸ್ಕರ.
ಹ್ಞೂ ಅದ್ರ ಬಗ್ಗೆ ಪ್ರಶ್ನೆ. ಹ್ಞೂ
ಹಾಂ, ಬಟ್ ಇವ್ರಿಗೆ ಅರ್ನಿಂಗ್ಸ್ ಇಲ್ಲ ಸರ್. ಈಗ ಸ್ಪಾನ್ಸರ್ಸು ಯಾರು ಬರ್ತಾರೆ ಅಂತಂದರೆ ಒಳ್ಳೆ ಕಾಂಟೆಂಟ್ ಕ್ರಿಯೇಟರ್ಸ್ ಜಾಸ್ತಿ ಸ್ಪಾನ್ಸರ್ಸ್ ಇರ್ತಾರೆ. ಸರ್, ನೀವು ಒಂದು ನಾಲೆಡ್ಜಬಲ್ ಕಾಂಟೆಂಟ್ ಕೊಡ್ತಿದ್ದೀರಾ, ನಿಮ್ಗೆ ಯಾರು ಸ್ಪಾನ್ಸರ್ ಮಾಡೋಕ್ಕೆ ರೆಡಿ ಇರ್ತಾರೆ.
ನಂಬಿಕಸ್ಥರು.
ಯಾವುದೋ ಕೆಟ್ಟ ಕೆಟ್ಟದಾಗ ಕಾಂಟೆಂಟ್ ಮಾಡ್ತಿದ್ರೆ ಸ್ಪಾನ್ಸರ್ಸ್ ಬರಲ್ಲ, ಯಾಕಂದರೆ ಅವ್ರ ಬ್ರ್ಯಾಂಡು ಅಲ್ಲಿ ಇಂಪ್ಯಾಕ್ಟ್ ಆಗುತ್ತೆ.
ಸೊ ಅಂದರೆ ನೀವು ಯಾವುದೋ ವಿಡಿಯೋ ಡೌನ್ಲೋಡ್ ಮಾಡಿ ಹಾಕೋದು ಅಥವಾ ಯಾವುದೋ ಸಾಂಗಿಗೆ ರೀಲ್ಸೋ ಶಾರ್ಟ್ಸೋ ಮಾಡಿದ್ರೆ ಅದು ಕ್ವಾಲಿಟಿ ಕಂಟೆಂಟ್ ಅಲ್ಲ.
ಹಾಂ, ನೀವು ಮಾಡಿ ಡ್ಯಾನ್ಸ್ ಮಾಡಿ, ಬೇಡ ಅನ್ನಲ್ಲ.
ಹ್ಞೂ
ಈಗ ನೀವು ಡ್ಯಾನ್ಸಲ್ಲಿ ನೀವು ಸ್ಟೆಪ್ ಹಾಕೋದು ಹೆಂಗೆ ಅಂತ ಹೇಳ್ಕೊಡ್ತೀರ ಅಂತಂದ್ರೆ ಅದು ನಾಲೆಡ್ಜಬಲ್. ಅದು
ಹ್ಞೂ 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 ಹ್ಞೂ
ಬಿಟ್ಟು ಅರ್ಧಂಬರ್ಧ ಶೋಕಿ ಥರ ಮಾಡೋಕ್ಕೆ ಹೋದರೆ ಅದು ಏನು ಬರೀ ಎಂಟರ್ಟೈನ್ಮೆಂಟ್ ಆಯ್ತದು.
ಸೊ ಅದರಿಂದ
ಅಲ್ಲಿ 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 ವ್ಯಾಲ್ಯೂ ಇಲ್ಲ ಅಲ್ಲಿ.
ಸೊ ಯಾಕೆಂದರೆ ನೀವು ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಜಾಸ್ತಿ ಮಾಡ್ಕೋಬೇಕು, ಹಿಂಗಾದ್ರೆ ಹಂಗಾಗತ್ತೆ ಅನ್ನೋ ಎಷ್ಟೋ ಜನ ಫಾಲೋವರ್ಸ್ ಬರ್ತಿಲ್ಲ, ಸಬ್ಸ್ಕ್ರೈಬರ್ ಆಗ್ತಿಲ್ಲ ಅಂತ ಯೋಚನೆ ಮಾಡೋರು ಡಿಪ್ರೆಷನ್ಗೆ ಹೋದೋರಿದ್ದಾರೆ ಹೋದೋರಿದ್ದಾರೆ.
ಹಾಂ, ಹೌದು, ಡಿಪ್ರೆಷನ್ಗೆ ಹೋದವರು ಇದ್ದಾರೆ. ಇನ್ಫ್ಯಾಕ್ಟ್ ಎಷ್ಟೋ ಜನ ಲಕ್ಷಗಟ್ಟಲೆ ಇನ್ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಇರೋರು ಕೆಲವು ಸಲ ಬಂದು ಕೇಳ್ತಾರೆ ನನಗೆ, ಸರ್ ನಮ್ಗೆ ಇಷ್ಟು ಜನ ಫಾಲೋವರ್ಸ್ ಇದ್ದಾರೆ, ನಂಗೆ ದುಡ್ಡು ಬರ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರ ಕಾಂಟೆಂಟ್ ನೋಡಿದ್ರೆ ಕ್ವಾಲಿಟಿ ಎಜುಕೇಷನಲ್ ಕಾಂಟೆಂಟ್ಸ್ ಅಲ್ಲ, ಅಥವಾ ಕ್ವಾಲಿಟಿ ಎಂಟರ್ಟೈನ್ಮೆಂಟ್ ಕಾಂಟೆಂಟು ಅಲ್ಲ.
ಹ್ಞೂ
ಸರ್, ಎಂಟರ್ಟೈನ್ಮೆಂಟಲ್ಲೂ ದುಡ್ಡಿದೆ, ಇಲ್ಲ ಅಂತ ಹೇಳ್ತಿಲ್ಲ.
ಹ್ಞೂ
ನೀವು ಒಳ್ಳೆ ಜೋಕ್ಸ್ ಮಾಡ್ತೀರಾ ಅಂದ್ಕೊಳ್ಳಿ, ಓಕೆ, ಹಾಂ, ಅಂದರೆ ಗುಡ್ ಕಾಂಟೆಂಟ್, ಒಳ್ಳೆ ಜೋಕ್ಸ್ ಮಾಡ್ತೀರಾ, ಹಾಗಿದ್ದಾಗ ನಿಮ್ಮ ಸ್ಪಾನ್ಸರ್ಸ್ ಬರೋಕ್ಕೂ ರೆಡಿ ಇರ್ತಾರೆ.
ಓನ್ ಕಂಟೆಂಟ್. ಹ್ಞೂ influencers.
ಯಾಕಂದರೆ ನೀವು ಅಂತ you not going ಹಾಂ, ನೀವು ಕೆಟ್ಟ ಕೆಟ್ಟದಾಗೇನೋ ನೀವು ಮಾಡ್ತಿಲ್ಲ, ಹಾಗಿದ್ದಾಗಲೂ ಬರ್ತಾರೆ.
ಬಟ್ ನಿಮ್ಮ ಕಾಂಟೆಂಟಲ್ಲೇ ಒಳ್ಳೆ ಕಾಂಟೆಂಟ್ ಇಲ್ಲ, ಅದರಲ್ಲಿ ದಮ್ ಇಲ್ಲ ಅಂತಂದಾಗ ನಿಮಗೆ ಲಕ್ಷ ಫಾಲೋವರ್ಸ್ ಇದ್ದು ಉಪಯೋಗ ಇಲ್ಲ, ಯಾಕಂದ್ರೆ ಜನ ವ್ಯಾಲ್ಯೂ ಮಾಡಲ್ಲ.
ಎಸ್, ಯಾಕೆಂದರೆ ಬಹುತೇಕ ಜನ ನನಗೆ ಇನ್ಫ್ಲೂ ಇನ್ಫ್ಲೂಯೆನ್ಸರ್ಸ್ ಆಗಬೇಕು, ನಾವು ನಾವು ಫೇಮಸ್ ಆಗಬೇಕು ಅಂತ ಕೆಲವರು ಬರ್ತಾರೆ. ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ರೈಸ್ ಆಗ್ತಿಲ್ಲ, ಯೂಟ್ಯೂಬ್ ಸಬ್ಸ್ಕ್ರೈಬರ್ ಬರ್ತಿಲ್ಲ, ದುಡ್ಡು ಬ ಇವೆಲ್ಲ ಪ್ರಶ್ನೆಗಳು ನಿಮ್ಗೆ ಸಹಜವಾಗಿರುತ್ತೆ.
ಹ್ಞೂ
ಹಾಗಾಗಿ ನಾವೊಂದು ಒಂದಷ್ಟು ಸೀಮಿತವಾಗಿ ಮಾತ್ರ ಮಾತಾಡಿದ್ದೀವಿ.
ಹ್ಞೂ
ನಿಮಗೆ ದೊಡ್ಡ ಮಟ್ಟಕ್ಕೆ ಆಗಲೇಬೇಕು ಅಂತಂದರೆ, ಯಾಕೆಂದರೆ ಇವರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದವರು,
ಹ್ಞೂ
ಒಂದೊಳ್ಳೆ ಸಂಬಳ, ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಲಕ್ಷ ಅವ್ರ ಕೆಲಸ ಬಿಡೋ ಆ ಟೈಮ್ ಪ್ಯಾಕೇಜು ಅವೆಲ್ಲ ಬಿಟ್ಟು ಇವತ್ತಿಲ್ಲಿ ಕೂತ್ಕೊಂಡು ನಿಮ್ಮ ಮುಂದೆ ವಾಸ್ತವ ಸತ್ಯದರ್ಶನ ಅವರು ಶ್ರೀರಾಮ್ ಅವ್ರು ಕಂಪ್ಲೀಟಾಗಿ ಮಾಡಿಸಿದ್ದಾರೆ.
ಹ್ಞೂ ಹ್ಞೂ
ಸೊ ಮನೆಯಿಂದ ಕೆಳಗಡೆ ಹೋಗ್ಬಿಟ್ಟು ಇನ್ನೊಂದಷ್ಟು ಮಾತಾಡಿ ಮುಗಿಸ್ತೀವಿ. ಆದರೆ ಇಲ್ಲೇ ನಿಮಗೆಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಲ್ಲ ಅಂತ ನಾನು ಭಾವಿಸ್ತೀನಿ. ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕು ಅಂತಂದರೆ Sriram Benur ಅವ್ರದ್ದು ಅವ್ರದ್ದು ಪರ್ಸನಲ್ ಇನ್ಸ್ಟಾಗ್ರಾಮ್ ಮತ್ತು ಕೋಚಿಂಗ್ದು ಇದೆಲ್ಲವೂ ಇದೆ. ನನಗೆ ನಾನು ಬೇರೆ ಯಾವ್ದು ನಿಮಗೆ ಕಲೀರಿ ಕಲೀರಿ ಅಂತ ನಾನು ಯಾವುದು ಹೇಳ್ದಂಥದ್ದು ಇಲ್ಲವೇ ಇಲ್ಲ. ಬಟ್ ಇದನ್ನು ಕಲೀಲೇಬೇಕು ಅಂತ ಹೇಳ್ತಿದ್ದೀನಿ. ಯಾಕಂದರೆ ಸರಿಯಾದ ಮಾರ್ಗ ಇಲ್ಲಿ ನಾನು ಗಳಿಸ್ತಾ ಇಲ್ಲ, ನಾನೇನೋ ಮಾಡ್ತಾ ಇಲ್ಲ ಅಂತ ಒಂದಷ್ಟು ಕೊರಗಿದೆಯಲ್ಲ, ಆ ಕೊರಗಿಗೆ ಉತ್ತರ ಇಲ್ಲಿ ಸಿಗುತ್ತೆ.
ಆತ್ನೂರು ರಾನಾಗರ್ ಅಂತ ಅಂದ್ಬಿಟ್ಟು ವೆಸ್ಟ್ ಬೆಂಗಾಲ್ದವರು.
ಹ್ಞೂ ಓಕೆ.
ಓಕೆ, ಇವರು ನಮ್ಮ ಕಮ್ಯುನಿಟಿ ಬರೋಕ್ಕಿಂತ ಮುಂಚೆ ಒಂದು ನಾಲ್ಕು ಚಾನಲ್ಸ್ ಕ್ರಿಯೇಟ್ ಮಾಡಿದ್ರು, ರಿಸಲ್ಟ್ಸ್ ಬಂದಿರಲಿಲ್ಲ. ಸರಿ ಅಂತ ಇಲ್ಲಿ ಬಂದು ಕಲಿಯಕ್ಕೆ ಶುರು ಮಾಡಿದ್ರು, ಒಂದು ಕುಕ್ಕಿಂಗ್ ಚಾನಲ್ ಶುರು ಮಾಡಿದ್ರು.
ಹ್ಞೂ
ಎರಡು ವರ್ಷದಲ್ಲೇ, ಎರಡು ಎರಡು ಕಾಲು ವರ್ಷದಲ್ಲೇ two point five million subscribers ಇದ್ದಾರೆ ಅವ್ರಿಗೆ. ಸರ್, ಈಗ ಅವ್ರು ತಿಂಗಳಿಗೆ ಹೆಚ್ಚು ಕಡಿಮೆ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ಅರ್ನ್ ಮಾಡ್ತಾರೆ. ಅವ್ರು ಇನ್ನೊಂದು ಶಾಕಿಂಗ್ ಏನು ಹೇಳಿದ್ರು ಅಂತಂದರೆ, ಒಂದು ಸಿಂಗಲ್ ಸ್ಪಾನ್ಸರರ್
ಹ್ಞೂ
ಅವ್ರಿಗೆ ಹೆಚ್ಚು ಕಡಿಮೆ ಮೂವತ್ತು ಲಕ್ಷ ಕೊಡ್ತಾರಂತೆ. ಆಡಿಯನ್ಸ್ ಜಾಸ್ತಿ ಲಾಂಗ್ ವೀಡಿಯೋಸ್ ನೋಡಲ್ಲ, ಶಾರ್ಟ್ ವೀಡಿಯೋನೇ ಪ್ರಿಫರ್ ಮಾಡ್ತಾರೆ. ಸೊ ಹಾಗಾಗಿ ಶಾರ್ಟ್ ವೀಡಿಯೋಸ್ ಮಾಡ್ತಿದ್ದೀವಿ ನಾವು ಅಂತಾರೆ. ಸುಮಾರು ನಲ್ವತ್ತು ಸಾವಿರ ವ್ಯೂಸ್ ಬಂದಿರೋ ಒಂದು ವಿಡಿಯೋ, ಶಾರ್ಟು ಮತ್ತು ಲಾಂಗು.
ಹ್ಞೂ
ಲಾಂಗ್ ವಿಡಿಯೋ ಸುಮಾರು ಆರು ಸಾವಿರ ಚಿಲ್ಲರೆ ಅರ್ನ್ ಮಾಡಿತ್ತು ನಲ್ವತ್ತು ಸಾವಿರ ವ್ಯೂಸ್ಗೆ.
ಓಕೆ. ಹ್ಞೂ
ಶಾರ್ಟ್ ವಿಡಿಯೋ ಇಪ್ಪತ್ತ್ಮೂರು ರೂಪಾಯಿ ಮಾತ್ರ ಅರ್ನ್ ಮಾಡಿತ್ತು.
ಇತ್ತೀಚೆಗೆ ಬಹುತೇಕ ಜನ ಅನ್ಕೊಂಡಿದ್ದು ಎಲ್ಲ ಜಾಸ್ತಿ ಆಗ್ಬಿಟ್ಟಿದ್ದಾರೆ, ಇನ್ನೇನಿಲ್ಲಪ್ಪ ಮುಗೀತು ಅಂತ.
ಹಾಂ
ಏನಿಲ್ಲ, ಬಳಸೋರು ಜಾಸ್ತಿ ಆಗಿದ್ದಾರೆ, ಕ್ರಿಯೇಟರ್ಸ್ ಜಾಸ್ತಿ ಆಗಿದ್ದಾರೆ.
ಹ್ಞೂ ಹ್ಞೂ
ಆದರೆ ಕ್ರಿಯೇಟಿವ್ ಆಗಿ ಆಲೋಚನೆ ಮಾಡೋರಿಗೆ ಅವಕಾಶ ಇದೆ ಅನ್ನೋದಕ್ಕೆ ಯಾವುದೇ ರೀತಿ ಇದಿಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಸಿನಿಮಾ ಇಂಡಸ್ಟ್ರಿ ಎಷ್ಟೋ ಜನ ಹೀರೋಗಳು ಬಂದರು, ಹೀರೋಗಳು ಹೋದರು, ಆದರೆ ಟಾಪಲ್ಲಿ ಉಳಿಯೋದು ಐದು ಜನ ಅಲ್ಲ.
ಹೌದು
ಹಂಗೆ ಬಂದೋರು ಉಳಿತಿರ್ತಾರೆ, ಯಾರು ಅಪ್ಡೇಟ್ ಆಗ್ತಾರೆ ಅವ್ರು ಉಳಿತಿರ್ತಾರೆ.
ಹೌದು ಹಾಂ.